ಕಾಂಗ್ರೆಸ್ ಸರ್ಕಾರ ಒಂದು ಡೇಂಜರ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಒಂದು ಪಿಕ್ ಪಾಕೆಟ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂದ್ರೆ ಅಭಿವೃದ್ಧಿ ಶೂನ್ಯ ಸರ್ಕಾರ. ಈ ಮೂರು ಸೆಂಟೆನ್ಸ್ ಅಲ್ಲಿ ಎಲ್ಲ ಆನ್ಸರ್ ಇದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿದವರೇ ಜಾಸ್ತಿ ಅವರ ಹೇಗೆ ಅನುಕೂಲವಾಗುತ್ತೋ ಆ ರೀತಿ ತಿದ್ದುಪಡಿ ಮಾಡಿದ್ದು ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಇವತ್ತು ನೀವು ಹಿಸ್ಟ್ರಿ ತೆಗೆದು ನೋಡ್ಬೋದು, ಸ್ವತಂತ್ರ ಭಾರತ ಬಂದಾದ್ಮೇಲೆ ಸಂವಿಧಾನ ರಚನೆ ಆದ್ಮೇಲೆ 106 ಬಾರಿ ಅಮೆಂಡ್ಮೆಂಟ್ಸ್ ಆಗಿದೆ ಸಂವಿಧಾನ. 106 ಬಾರಿ ಅಮೆಂಡ್ಮೆಂಟ್ಸ್ ಅಲ್ಲಿ ಹೈಯೆಸ್ಟ್ ಅಮೆಂಡ್ಮೆಂಟ್ಸ್ ಆಗಿದ್ದು ಕಾಂಗ್ರೆಸ್ ಟೈಮಲ್ಲೇ. ಕಾಂಗ್ರೆಸ್ ಸರ್ಕಾರ ಅಂದ್ರೆ ಡೇಂಜರಸ್ ಸರ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ತೀರ್ಕೊಂಡಾಗ ಒಂದು 3 ಬೈ 6 ಅಡಿ ಜಾಗನೂ ಕೊಡಲಿಲ್ಲ ಅಂತ ಕಾಂಗ್ರೆಸ್ ಸರ್ಕಾರ ಮತ್ತೆ ಸಂವಿಧಾನದ ಬಗ್ಗೆ ಮಾತಾಡ್ತಾರೆ. ಎರಡನೇದು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಪಿಕ್ ಪಾಕೆಟ್ ಸರ್ಕಾರ. ಎಲ್ಲಿ ಪಿಕ್ ಪಾಕೆಟ್ ಮಾಡಿ ಎಲ್ಲಿ ದುಡ್ಡು ಕೊಡಬೇಕು ಅಂತ ಚೆನ್ನಾಗಿ ಗೊತ್ತಿದೆ. ಮೂರನೇದು ಅಭಿವೃದ್ಧಿ ಶೂನ್ಯ ಸರ್ಕಾರ. ನೀವು ತೋರಿಸಿ ಯಾವ್ದೋ ಒಂದೇ ಒಂದು ರೋಡ್, ಅರ್ಧ ಕಿಲೋಮೀಟರ್ ರೋಡ್ ಆಗಿದೆ ಈ ಕಡೆ. ಚನ್ನಗಿರಿ ಪೊಲೀಸ್ ಠಾಣೆ ಬೆಳಗ್ಗೆ ಕಲ್ಲು ತೂರಾಟ ಒಂದೇ ಅಲ್ಲ, ಇಲ್ಲಿ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಕಲ್ಲು ತೂರಾಟ ಎಲ್ಲ ಆಗಿದೆ. ಅಲ್ಲಿ ನಮಗೆ ಇದ್ರೊಳಗಡೆ ನೇಹ ಹತ್ಯೆ ಗೊತ್ತಾಯ್ತು, ಚಾಕು ಹಾಕಿ ಹೇಗೆ ಕೊಲೆ ಮಾಡಿದ್ರು ಅಂತ ಹೇಳಿ. ಅದೇ ರೀತಿ ನಮಗೆ ಬಂಟ್ವಾಳದಲ್ಲಿ ಇವ್ರನ್ನ ಹರೀಶ್ ಪೂಂಜಾ MLA ಮೇಲೆ FIR ಮಾಡ್ತಾರೆ.
ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Adhya news. ನಾನು ಸತೀಶ್ ಪವಾರ್. ಇಂದು ನಮ್ಮೊಟ್ಟಿಗೆ ಶಿವಮೊಗ್ಗ ನಗರದ ಹೆಸರಾಂತ ವೈದ್ಯರು ಹಾಗೂ ನೂತನ ವಿಧಾನ ಪರಿಷತ್ ಸದಸ್ಯರಾದಂತಹ ಡಾಕ್ಟರ್ ಧನಂಜಯ ಸರ್ಜಿ ಸರ್ ಅವರು ನಮ್ಮ ಜೊತೆಲಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಪದವೀಧರರ ಕ್ಷೇತ್ರದ ಸಮಸ್ಯೆಗಳು ಹಾಗೂ ಇಂದಿನ ರಾಜಕೀಯ ಸ್ಥಿತಿಗತಿಗಳ ಬಗ್ಗೆ ನಾವು ಚರ್ಚೆ ಮಾಡೋಣ ಬನ್ನಿ. ಸರ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ, ಆದ್ಯ ನ್ಯೂಸ್ಗೆ ಸ್ವಾಗತ.
ನಮಸ್ಕಾರ.
ಸರ್, ಈ ಬಾರಿ ಪರಿಷತ್ ಚುನಾವಣೆಗೆ, ವಿಧಾನ ಪರಿಷತ್ಗೆ ಮೊದಲ ಬಾರಿಗೆ ನೀವು ಆಯ್ಕೆಯಾಗಿದ್ದೀರಾ. ಪದವೀಧರ ಕ್ಷೇತ್ರಕ್ಕೆ ತಮ್ಮ ಕೊಡುಗೆ ಏನು ಅಂತ ಹೇಳ್ಬಿಟ್ಟು ಹೇಳ್ಬೇಕು ಅಂತ ಹೇಳಿ.
ಈ ಕ್ಷೇತ್ರ ನೈಋತ್ಯ ಪದವೀಧರ ಕ್ಷೇತ್ರ 5.5 ಜಿಲ್ಲೆಯನ್ನು ಒಳಗೊಂಡಂತ ಕ್ಷೇತ್ರ. ಬಟ್ ಆದ್ರೂ ಪದವೀಧರ ಸಮಸ್ಯೆ ಇಡೀ ಕರ್ನಾಟಕದಾದ್ಯಂತ ಇದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ವರ್ಷಕ್ಕೆ 2 ಲಕ್ಷ ಮಹಿಳೆಯರು, 1,70,000 ಜನ ಪುರುಷರು ಪದವೀಧರರಾಗಿ ಹೊರಹೊಮ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಯಾವ್ದಾದ್ರು ಒಂದು ಡಿಗ್ರಿ ಮುಗಿಸಿದ್ರೆ BCom, BA BS ಏನೋ ಮಾಡಿದ ತಕ್ಷಣ ಯಾವ್ದಾದ್ರು ಒಂದು ಜಾಬನ್ನ ಓರಿಯೆಂಟೇಷನ್ಗೆ ಹೋದ ತಕ್ಷಣ ಅವ್ರು ಕೇಳೋದೇ ಫಸ್ಟ್ ನಿನ್ನ ಎಕ್ಸ್ಪೀರಿಯನ್ಸ್ ಏನು ಅಂತ ಕೇಳ್ತಾರೆ. ಫಸ್ಟ್ ಕೇಳೋದೇ ಅದು. ಯಾವ್ದಾದ್ರು ಒಂದು ಕೊಡಬೇಕು ಅಂದ್ರೆ, ಜಾಬ್ ಕೊಡಬೇಕು ಅಂದ್ರೆ, ಪ್ರತಿಯೊಬ್ಬ ನಾನು ತಗೋಬೇಕು ಅಂದ್ರೆ, ನಮ್ಮ ಹಾಸ್ಪಿಟಲ್ ನಡೆಸಬೇಕು ಅಂದ್ರೆ ಇನ್ನು ಎಕ್ಸ್ಪೀರಿಯನ್ಸ್ ಏನು ಅಂತಲೇ ಕೇಳೋದು. ಆ ನಿಟ್ಟಿನಲ್ಲಿ ಬಹಳ ಮುಖ್ಯವಾಗಿ ಆಗ್ಬೇಕಾಗಿರೋದು ಅವರಿಗೆ ಕೌಶಲ್ಯಾಭಿವೃದ್ಧಿ ಕೇಂದ್ರಗಳು ಆಗಬೇಕು. ಪ್ರಧಾನಮಂತ್ರಿ ಕೌಶಲ್ಯಾಭಿವೃದ್ಧಿ ಕೇಂದ್ರಗಳು ಏನು ಆಗಿದೆ, ನಿಯೋಜನೆ ಆಗಿದೆ, ಅದು ಚೆನ್ನಾಗಿ ಕರೆಕ್ಟಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂತ ಆಗಬೇಕು. ಅದಾಯ್ತು ಅಂದ್ರೆ ಖಂಡಿತವಾಗ್ಲೂ ಅವಾಗ ಈ ಏನು ನಾವು ಪ್ರಧಾನಮಂತ್ರಿ ಕೌಶಲ್ಯಾಭಿವೃದ್ಧಿ ಕೇಂದ್ರಗಳು ಪ್ರತಿ ತಾಲೂಕಲ್ಲಿ ಒಂದೊಂದು ಕರೆಕ್ಟಾಗಿ ಪ್ರಾಪರ್ ಆಗಿ ವರ್ಕ್ ಆಗೋ ಹಾಗೆ ಆದ್ರೆ, ಅಲ್ಲಿ ಒಂದು ಕೌಶಲ್ಯಾಭಿವೃದ್ಧಿ ಸ್ಕಿಲ್ ಡೆವಲಪ್ಮೆಂಟ್ ಆಯಿತು ಅಂದ್ರೆ ಡೆಫಿನೆಟ್ಲಿ ಆಪರ್ಚುನಿಟಿ ಜಾಸ್ತಿ ಇರ್ತದೆ. ಬಹಳ ಮುಖ್ಯವಾಗಿ ಪದವೀಧರ ಒಬ್ಬ ಕೆಲಸವನ್ನು ಮಾಡುವುದಕ್ಕಿಂತ ಅವನು ಒಬ್ಬ ಎಂಟರ್ಪ್ರಿನರ್ ಆಗಿ ಕೆಲಸವನ್ನು ಸೃಷ್ಟಿ ಮಾಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಬಹಳ ಒಳ್ಳೆಯದು. ಆ ನಿಟ್ಟಿನಲ್ಲಿ ನಮ್ಮ ಮೋದಿಜಿಯವರು ಈಗ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿ ಬರ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ನಮ್ದು ease of doing a business ಮುಂಚೆ 47 ಡೇಸ್ ಇದ್ದು 17 ಡೇಸ್ಗೆ ಬಂದಿದೆ. ಅಂದ್ರೆ 40,000 ಲಾಸ್ಗಳನ್ನ ಅದನ್ನ ರದ್ದು ಮಾಡಿ ease of doing red tapism ಅಂತ ಮಾಡಿದ್ರು ಮುಂಚೆ ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ. ಏನು ಮನಮೋಹನ್ ಸಿಂಗ್ ಇದ್ದಾಗ ಆಲ್ಮೋಸ್ಟ್ 10 ವರ್ಷದಲ್ಲಿ ರೆಡ್ ಟೇಪಿಸಮ್, ಯಾವ್ದಾದ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾದ್ರೆ ಬಹಳಷ್ಟು ನಿಬಂಧನೆಗಳು ನಿರ್ಬಂಧಗಳು ಇರ್ತಿತ್ತು. ಆದ್ರೆ ಇವಾಗ ಅದು ರೆಡ್ ಕಾರ್ಪೆಟಿಸಮ್ ಮಾಡಿ, ಅಂದ್ರೆ ಆ ನಿರ್ಬಂಧಗಳನ್ನ ತೆಗೆಯೋದ್ರಿಂದ ಈಗ is of doing any ಯಾರೋ ಒಬ್ರು ಬಿಸ್ನೆಸ್ ನ ಸ್ಟಾರ್ಟ್ ಮಾಡಬೇಕು ಅಂದ್ರೆ 17 ಡೇಸ್ ಅಲ್ಲಿ ಇವತ್ತು ಒಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡುವಂತ ಒಂದು ಒಳ್ಳೆಯ ಕಾರ್ಯವನ್ನು ಮೋದಿಜಿಯವರು ಮಾಡ್ತಾ ಇದ್ದಾರೆ. ಅದೇ ರೀತಿ ಮುಂದುವರೆದು ಕೂಡ ಖಂಡಿತವಾಗ್ಲೂ ಇವಾಗ ಯಾವ್ದಾದ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಬಹಳ ಕಡಿಮೆ ದರದಲ್ಲಿ ಇಂಟ್ರೆಸ್ಟ್ ಅಲ್ಲಿ ಲೋನ್ ಕೊಡುವಂತ ಒಂದು ಇದನ್ನು ಕೂಡ ಮಾಡಿದ್ದಾರೆ. ಎಷ್ಟೊಂದು ಸ್ಕೀಮ್ಸ್ಗಳು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದನ್ನು ಜನರಿಗೆ ಗೊತ್ತಾಗೋಂಗೆ ಮಾಡಬೇಕು, ಅದನ್ನು ಯುಟಿಲೈಸ್ ಮಾಡಿ ಜಾಸ್ತಿ ಹುದ್ದೆಗಳನ್ನ ಕ್ರಿಯೇಟ್ ಮಾಡುವಾಗೆ ಮಾಡಬೇಕು. ಬಹಳ ಮುಖ್ಯವಾಗಿ ವಿಶೇಷವಾಗಿ ಇವತ್ತು ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಉಡುಪಿ 10ನೇ ಕ್ಲಾಸ್ ನೀವು ರಿಸಲ್ಟ್ಸ್ ನೋಡಿದ್ರೆ ಫಸ್ಟ್ ರ್ಯಾಂಕ್ ಇರೋದು Udupi, second Mangaluru, third Shivamogga, fourth Chikkamagaluru. ಇಡೀ ಸ್ಟೇಟಲ್ಲಿ ಫಸ್ಟ್ 4 ಪ್ಲೇಸಸ್ ನಮ್ಮ ನೈಋತ್ಯ ಪದವೀಧರ ಕ್ಷೇತ್ರದಲ್ಲೇ ಉಳಿದಿದೆ. ಹಾಗಾಗಿ ನ್ಯಾಚುರಲಿ ಪದವೀಧರರಲ್ಲಿ ಔಟ್ಪುಟ್ಟನ್ನು ಅದೇ ಜಾಸ್ತಿ ಇದೆ. ಅಂದರೆ ನಿಮ್ಗೇನು ಟೋಟಲ್ ಔಟ್ಪುಟ್ಟಲ್ಲಿ ಇಲ್ಲಿ ಬರೋದ್ರಿಂದ ನಾವೇನು ಮಾಡಬೇಕು ಅಂದರೆ ಇಲ್ಲಿ ಕಷ್ಟಪಟ್ಟು ತಂದೆ ತಾಯಿಗಳಿಂದ ಓದಿಸಿರ್ತಾರೆ, ಮಾಡ್ತಿರ್ತಾರೆ. ಕೊನೆಗೆ ಅವ್ರು ಏನು ಮಾಡ್ತಾರೆ, IT industry ಅಂತೇಳಿ ಎಲ್ಲ ಬೆಂಗಳೂರು, ಹೈದರಾಬಾದು, ಬೇರೆ ಹೊರದೇಶಕ್ಕೆ ಹೋಗುವಂಥ ನಿಟ್ಟಿನಲ್ಲಿ ಕೆಲಸಗಳು ಆಗ್ತಾ ಇದೆ. ಈಗ ಇನ್ಫ್ರಾಸ್ಟ್ರಕ್ಚರ್ ತುಂಬ ಚೆನ್ನಾಗಿದೆ. ಈ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ, ಡೊಮೆಸ್ಟಿಕ್ ಏರ್ಪೋರ್ಟ್ ಇದೆ, ಬಂದರು ಇದೆ, ಪೋರ್ಟ್ ಇದೆ, ಆ್ಯಂಡ್ ರೈಲ್ವೆ ಕನೆಕ್ಟಿವಿಟಿ, ಎಲ್ಲ ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಡಿಜಿಟಲ್ ಕನೆಕ್ಟಿವಿಟಿನೂ ತುಂಬ ಚೆನ್ನಾಗಿದೆ. ಆ ನಿಟ್ಟಿನಲ್ಲಿ ಒಂದು ಏನು ಸ್ಮಾರ್ಟ್ ಈ ನಮ್ಮದೇನು ಸಾಫ್ಟ್ವೇರ್ ಹಬ್ಬನ್ನ ಇಲ್ಲಿ ಸ್ಟಾರ್ಟ್ ಮಾಡೋಂಗಾದ್ರೆ, IT park ಆದರೆ ಖಂಡಿತವಾಗ್ಲೂ ಇಲ್ಲಿನ ಮಕ್ಕಳು ಕಷ್ಟಪಟ್ಟು ಓದಿಸಿದಂಥ ಪೇರೆಂಟ್ಸ್ನ ಮಕ್ಕಳು ಅವ್ರ ಜೊತೆನೇ ಇರ್ತಾರೆ. ಇಲ್ಲ ಸುಮ್ಮನೆ ಅನ್ನೆಸರಿ ಮೈಗ್ರೇಟ್ ಆಗೋದನ್ನ ತಡಿಬೋದು. ಈ ನಿಟ್ಟಿನಲ್ಲೂ ಕೆಲಸಗಳು ಆಗಬೇಕಾಗಿದೆ ಅಂತ ನನ್ನ ಭಾವನೆ.
ಸರ್, ನೀವು ವೃತ್ತಿಯಲ್ಲಿ ವೈದ್ಯರಾಗಿದ್ದೀರಾ, ಆದರೆ ರಾಜಕೀಯ ಒಂದು ಕ್ಷೇತ್ರನ ಆಯ್ಕೆ ಮಾಡ್ಕೊಂಡಿದ್ದೀರಾ ಸರ್. ಈ ರಾಜಕೀಯ ಕ್ಷೇತ್ರಕ್ಕೂ ವೈದ್ಯಕೀಯ ಕ್ಷೇತ್ರಕ್ಕೂ ಸಾಕಷ್ಟು ಡಿಫ್ರೆನ್ಸ್ ಅನ್ಸುತ್ತೆ. ಯಾಕಂತಂದ್ರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಸೇವಾ ಮನೋಭಾವನೆಯಿಂದ ಸೇವೆ, ಇಲ್ಲಿ ತುಂಬಾ ಈ ರಾಜಕೀಯ ಕ್ಷೇತ್ರದಲ್ಲಿ ಒಂದು ಕಾಲೆಳೆಯುವಂತ ಪ್ರವೃತ್ತಿ, ಒಂದು ಟಿಕೆಟ್ ತಗೊಳಕ್ಕೂ ಸಾಕಷ್ಟು ಶ್ರಮ, ನಮಗೆ ಅಬಿಲಿಟಿ ಇದ್ರೂ ಸಹ ನಾವು ಟಿಕೆಟ್ ತಗೊಳಕ್ ಕಷ್ಟ ಆಗುತ್ತೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಅಂತ ಸರ್?
ನಾನು ನಂದು ತಿಳಿದು ಬಂದಿರೋದಾಗೆ ನಾನು ಒಬ್ಬ ವೈದ್ಯನಾಗಿ, ವೃತ್ತಿಯಲ್ಲಿ ವೈದ್ಯ, ಬಟ್ ಪ್ರವೃತ್ತಿಯಲ್ಲಿ ನಾನು ಸಮಾಜ ಸೇವಕ. ಮುಂಚಿನಿಂದ ಸುಮಾರಷ್ಟು ಸಮಾಜ ಸೇವೆಯಲ್ಲಿ ತೊಡಸ್ಕೊಂಡು ಬಂದಿದ್ದೀನಿ. ಸ್ವತಃ ನಾನು 46 ವರ್ಷ ನನಗೆ, 65 ಬಾರಿ ಬ್ಲಡ್ ಡೊನೇಷನ್ ಕೊಟ್ಟಿದ್ದೀನಿ, ಬ್ಲಡ್ ಡೊನೇಟ್ ಮಾಡಿದ್ದೀನಿ. ವರ್ಷಕ್ಕೆ 3 ಸಲ ಬ್ಲಡ್ ಅನ್ನಂತೂ ಕೊಡುವಂಥ ಪ್ರವೃತ್ತಿ ನಾನು ಬಂದಿದ್ದೀನಿ. ಬುದ್ಧಿಮಾಂದ್ಯತೆ ಮಕ್ಕಳನ್ನ ಅಡಾಪ್ಟ್ ಮಾಡಿದ್ದೀನಿ. 163 ಮಕ್ಕಳು, ಚಿಂದಿ ಆರಿಸೋ ಮಕ್ಕಳು, ಬುದ್ಧಿಮಾಂದ್ಯತೆ ಮಕ್ಕಳು, ಅನಾಥ ಮಕ್ಕಳನ್ನ ಮೆಡಿಕಲ್ ಅಡಾಪ್ಷನ್, ಕಂಪ್ಲೀಟ್ ಮೆಡಿಕಲ್ ಎಕ್ಸ್ಪೆಂಡಿಚರ್ನ ತಗೊಂಡು ಮಾಡ್ತಾ ಇದೀವಿ. ಬುದ್ಧಿಮಾಂದ್ಯತೆ ಇರೋರಿಗೆ ಒಂದು ಶಾಲೆಯನ್ನು ಮಾಡಿದ್ದೀವಿ. ಈ ರೀತಿ ಅನೇಕ ಈ ಹೆಲ್ತ್ ಚೆಕಪ್ಸ್ ಇರ್ಬೋದು, ಹೆಲ್ತ್ ಕ್ಯಾಂಪ್ಸ್ ಇರ್ಬೋದು. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥ ಗೌರ್ಮೆಂಟ್ ಶಾಲೆಯ ಮಕ್ಕಳಿಗೆ ಆಲ್ಮೋಸ್ಟ್ 50%, 3500 ಮಕ್ಕಳಿಗೆ ನಾವು ಟೈಫಾಯ್ಡ್ ವ್ಯಾಕ್ಸಿನೇಷನ್ ಉಚಿತವಾಗಿ ಕೊಡೋದಾಗ್ಲಿ, ಈ ರೀತಿ ಅನೇಕ ಸಮಾಜ ಸೇವೆಗಳು ಮಾಡ್ಕೊಂಡು ಬಂದಿದ್ದೀವಿ. ಹುಟ್ಟಿದಾಗ ಉಸಿರಿರುತ್ತೆ, ಹೆಸರಿರಲ್ಲ. ಸಾಯ್ಬೇಕಾದ್ರೆ ಹೆಸರಿರುತ್ತೆ, ಉಸಿರಿರಲ್ಲ. ಈ ಕೊನೆಯ ಗಳಿಗೆಯಲ್ಲಿ, ನಮ್ಮ ಜೀವನದ ಕೊನೆ ಗಳಿಗೆಯಲ್ಲಿ ಯಾವ ರೀತಿ ಹೆಸರನ್ನ ತಗೊಳ್ತೀವಿ ಅನ್ನೋದು ಈ ಉಸಿರು ಮತ್ತೆ ಹೆಸರು ಮಧ್ಯದಲ್ಲಿರುವ ಜೀವನ. ಈ ಜೀವನದಲ್ಲಿ ಬರುವಂತ ಅವಕಾಶಗಳನ್ನ ಹೇಗೆ ಉಪಯೋಗಿಸ್ಕೊಂಡು ನಾವು ಮುಂದೆ ಕೆಲಸವನ್ನು ಮಾಡ್ತೀವಿ, ಅದ್ರ ಮುಂದೆ ನಮ್ಮ ಹೆಸರಿರ್ತದೆ. ಹಾಗಾಗಿ ಪ್ರತಿ ಉಸಿರು ಹೇಳುತ್ತೆ, ಏನ್ ಹೇಳುತ್ತೆ? ಉಸಿರು ತಗೊಂಡ್ಮೇಲೆ ಉಸಿರು ಬಿಡು, ಉಸಿರು ತಗೊಂಡ್ಮೇಲೆ ಉಸಿರು ಬಿಡು, ಸಮಾಜದಿಂದ ತಗೊಂಡ್ಮೇಲೆ ಸಮಾಜಕ್ಕೆ ಕೊಡು, ಸಮಾಜದಿಂದ ತಗೊಂಡ್ಮೇಲೆ ಸಮಾಜಕ್ಕೆ ಕೊಡು ಅಂತ. ನೀವು ಹೇಳ್ಬೋದು, ಈಗ ವೈದ್ಯನಾಗಿ ಇಷ್ಟು ಒಳ್ಳೆ ಕೆಲಸ ಮಾಡ್ತೀರಿ. ಹೌದು, ಖಂಡಿತ ಒಳ್ಳೆ ಕೆಲಸ ಮಾಡಿದ್ದೀನಿ. ಇವತ್ತು ಇಷ್ಟು ಮಕ್ಕಳಿಗೆ ಒಂದು ದಿನಕ್ಕೆ 400ರಿಂದ 500 ಮಕ್ಕಳನ್ನ ನಾವು ನಮ್ಮ ಹಾಸ್ಪಿಟಲ್ ನೋಡ್ತೀವಿ ಅಂದ್ರೆ ನಮ್ಮ ಆ ಜನದ ಮೇಲೆ ನಮ್ಮ ಟ್ರಸ್ಟ್ ಇದೆ. ಒಂದು ದಿನಕ್ಕೆ 800ರಿಂದ 1000 ಪೇಷಂಟ್ ನಮ್ಮ ಹಾಸ್ಪಿಟಲ್ ನೋಡ್ತೀವಿ ಅಂದ್ರೆ ಟ್ರಸ್ಟ್ ಇದೆ, ಬ್ರ್ಯಾಂಡ್ ಇದೆ. ಅಂದ್ರೆ ಸರ್ಜಿ ಹಾಸ್ಪಿಟ್ಲಿಗೆ ಹೋದ್ರೆ ಒಳ್ಳೇದಾಗ್ತದೆ ಅನ್ನೋ ಬ್ರ್ಯಾಂಡ್ ಇದೆ. ಬಟ್ ಅದೇ ತರನೇ ನಾನು ಇದ್ರಲ್ಲೂ ಇಂಪ್ಲಿಮೆಂಟ್ ಮಾಡಲೇಬೇಕು, ಮಾಡಬೇಕು ಅನ್ನೋ ಸಮಾಜ ಸೇವೆಯಲ್ಲಿ ಮಾಡಬೇಕು ಅಂತ. ಉದಾಹರಣೆಗೆ ನನಗೆ ಸುಮಾರು ಜನ ನನ್ನ ಪೇಷಂಟ್ಸು ನಮ್ಮ ಫ್ಯಾಮಿಲಿಯಲ್ಲೂ ಕೇಳಿದ್ರು, ಯಾಕಪ್ಪ ನಿನಗೆ ಆರಾಮ ಪೇಷಂಟ್ ನೋಡ್ಕೊಂಡಿರ್ಬೋದು, ಯಾಕೆ ಸಮಾಜ ಸೇವೆಗೆ ಹೋಗ್ತಿದ್ಯಾ ಅಂತ. ಒಂದು ಉದಾಹರಣೆ ಹೇಳಬೇಕು ಅಂದ್ರೆ, ಈಗ ಮೊನ್ನೆ ನೀವು ಒಂದು 10-15 ಡೇಸ್ ಈ ಎಲೆಕ್ಷನ್ಗಿಂತ ಮುಂಚೆ 4-5 ಡೇಸ್ ಬ್ಯಾಕ್ ನೀವು ಒಂದು ಪೇಪರ್ ನೋಡಿರ್ಬೋದು. ಡೆಲ್ಲಿಯಲ್ಲಿ ಜೀವನಂದ ನಗರದಲ್ಲಿ, ಡೆಲ್ಲಿಯಲ್ಲಿ ಜೀವನ್ ನಗರದಲ್ಲಿ ಒಂದು ಬೆಂಕಿ ಅವಘಡ ಆಗ್ತದೆ ಹಾಸ್ಪಿಟ್ಲಲ್ಲಿ, NICU ಅಲ್ಲಿ ಹುಟ್ಟಿದ ಮಕ್ಕಳು, ICU ಇರುವಂಥ ಮಕ್ಕಳು, ಆ ಮಕ್ಕಳಲ್ಲಿ ಬೆಂಕಿ ಅವಘಡದಲ್ಲಿ 16 ಮಕ್ಕಳು ಇರ್ತಾರೆ. 16 ಮಕ್ಕಳಲ್ಲಿ 6 ಮಕ್ಕಳು ತಮ್ಮ ಜೀವನ ಕಳ್ಕೊಂತಾರೆ. 6 ಮಕ್ಕಳು ಉಳಿಯೋದು ಒಂದು 15 ಮಕ್ಕಳಲ್ಲಿ 6 ಮಕ್ಕಳು, 9 ಮಕ್ಕಳು ಮಾತ್ರ ಉಳಿತಾರೆ. ಅಂದ್ರೆ ಇಮ್ಯಾಜಿನ್ ಮಾಡಿ, ಅಂದ್ರೆ ಆ ಸಿಚುಯೇಷನ್, ಇದೇ ತರ ಸಿಚುಯೇಷನ್ ಶಿವಮೊಗ್ಗದಲ್ಲಿ ಆಯ್ತು. 2020 ಏಪ್ರಿಲ್ ಅಲ್ಲಿ ಮಳೆಗಾಲದ ಟೈಮಲ್ಲಿ ಆಯ್ತು, ಕೋವಿಡ್ ಟೈಮಲ್ಲಿ. ಆ ಟೈಮಲ್ಲಿ ನಮಗೆ ಮೆಗ್ಗಾನ್ ಹಾಸ್ಪಿಟಲ್ ಮೆಡಿಕಲ್ ಕಾಲೇಜಲ್ಲಿ ಬೆಂಕಿ ಅವಘಡ ಆದಾಗ NICU ಬೆಂಕಿ ಅವಘಡ ಆಯಿತು. ಮಗು ವೆಂಟಿಲೇಟರ್ ಮೇಲೆ ಇದ್ದಂಥ ಮಕ್ಕಳು, ಆಕ್ಸಿಜನ್ ಮೇಲೆ ಇದ್ದಂಥ ಮಕ್ಕಳು, ಹಾರ್ಟಿನ ತೊಂದರೆ ಇದ್ದಂಥ ಮಕ್ಕಳು ಇದ್ವು. ಹುಟ್ಟಿದ ಮಕ್ಕಳು, ಹುಟ್ಟಿ ಒಂದು ತಿಂಗಳೊಳಗೆ NICU ಅಂತ ಕರಿತೀವಿ. ಆ ಥರ 33 ಮಕ್ಕಳನ್ನ ಜೊತೆಗೆ ಬೇರೆ ದೊಡ್ಡ ಮಕ್ಕಳು, ICU ಆದಂಥ ಮಕ್ಕಳನ್ನ ಅಷ್ಟು ಬೆಂಕಿ ಬಿದ್ದ ತಕ್ಷಣ ಇಮಿಡಿಯೇಟ್ ಆಗಿ ಡಾಕ್ಟರ್ ಶ್ರೀಧರ್ ಅಂತ ಮೆಡಿಕಲ್ ಸೂಪರಿಂಟೆಂಡೆಂಟ್ ಸರ್ಜಿ ಹಾಸ್ಪಿಟಲ್ ನನಗೆ ಫೋನ್ ಮಾಡಿದ್ದು, ಈ ಥರ ಎಮರ್ಜೆನ್ಸಿ ಇದೆ ಅಂತ. ಇಮಿಡಿಯೇಟ್ ಆಗಿ ಛತ್ರಿ ಹಿಡ್ಕೊಂಡು, 10 ಆಂಬುಲೆನ್ಸ್ ಹಿಡ್ಕೊಂಡು, ವೆಂಟಿಲೇಟರ್ ಎಲ್ಲ ಹಿಡ್ಕೊಂಡು, ಆಕ್ಸಿಜನ್ ಹಾಕೊಂಡು ತಕ್ಷಣ ಶಿಫ್ಟ್ ಮಾಡಿ, ನನ್ನ ಸ್ನೇಹಿತರಾದಂಥ ಬೇರೆ ವೈದ್ಯರುಗಳಿಗೆ ಸಪೋರ್ಟ್ ತಗೊಂಡು, ಆ ಮಕ್ಕಳು ಡಾಕ್ಟರ್ನ ಕರೆಸಿ, ಬೇರೆ ನರ್ಸಿಂಗ್ ಸ್ಟಾಫ್ನ ಕರೆಸಿ, ಮೆಡಿಸಿನ್ ಎಲ್ಲ ತಕ್ಷಣ ಆ್ಯಡ್ ಮಾಡಿ ಅಷ್ಟಕ್ಕಷ್ಟು ಮಕ್ಕಳನ್ನ ಟ್ರೀಟ್ಮೆಂಟ್ ಮಾಡಿದ್ವಿ. 48 ಮಕ್ಕಳನ್ನ ಟ್ರೀಟ್ಮೆಂಟ್ ಮಾಡಿದ್ವಿ. ಆ ಟೈಮಲ್ಲಿ ನನಗೆ ಏನು ದುಡ್ಡು ಕೊಡ್ತಾರೋ ಗೌರ್ಮೆಂಟ್ ಏನು ಯೋಚನೆ ಮಾಡಿದ್ರೆ ಅಷ್ಟನ್ನ ಒಳ್ಳೆ ಟ್ರೀಟ್ಮೆಂಟ್ ಮಾಡಿ ಅಷ್ಟಕ್ಕಷ್ಟು ಮಕ್ಕಳನ್ನ ಚೆನ್ನಾಗಿ ಮಾಡಿ ಕಳಿಸಿದ್ವಿ. ಅವತ್ತಿನ ದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಅವ್ರು ಫೋನ್ ಮಾಡಿದ್ರು, ಡಾಕ್ಟರ್ ಸರ್ಜಿ ಅವರೇ ನಮ್ಮ ಗೌರವವನ್ನು ಉಳಿಸಿದ್ರೆ ನಮ್ಮ ಶಿವಮೊಗ್ಗ ಮರ್ಯಾದೆಯನ್ನು ಕೂಡ ಉಳಿಸಿದ್ರೆ ಅಂತ. ಇದಕ್ಕಿಂತ ಒಂದು ಖುಷಿ ಹೇಗಾಗ್ತದೆ ಆತ್ಮತೃಪ್ತಿ.
ಆತ್ಮತೃಪ್ತಿ ಕೊಡುತ್ತೆ.
ಹಾಗಾಗಿ ಒಂದು ಊಟ ಶರೀರಕ್ಕೆ ತೃಪ್ತಿ ಕೊಡುತ್ತೆ, ಪಾಠ ಮೆದುಳಿಗೆ ತೃಪ್ತಿ ಕೊಡುತ್ತೆ, ಆಟ ಮನಸ್ಸಿಗೆ ತೃಪ್ತಿ ಕೊಡುತ್ತೆ, ಆತ್ಮಕ್ಕೆ ತೃಪ್ತಿ ಕೊಡುವುದು ನಿಜವಾದ ನಿಸ್ವಾರ್ಥ ಸೇವೆ. ಸುದ್ದಿಗಾಗಿ ಸೇವೆ ಮಾಡಬೇಡ, ಸೇವೆ ಮಾಡಿ ಸುದ್ದಿ ಆಗಬೇಡ, ಸದ್ದಿಲ್ಲದೆ ಸೇವೆ ಮಾಡೋದು. ಆ ನಿಟ್ಟಿನಲ್ಲಿ ನಿರಂತರವಾಗಿ ಒಳ್ಳೆ ಸೇವೆ ಮಾಡಬೇಕು ಅಂತ ಬಂದಿದ್ದೀನಿ. ಇವತ್ತು ಯಾಕೆ ಉದಾಹರಣೆ ಹೇಳ್ತಿದ್ರೆ, ಎಷ್ಟೋ ಜನ ಡಾಕ್ಟರ್ಸ್ ಇರ್ಬೋದು, ಬಟ್ ಆ ಡಾಕ್ಟರ್ಸ್ ಇದ್ರು ಕೂಡ ಅವ್ರನ್ನೆಲ್ಲ ಕರೆಸಿ ಮಾಡುವಂಥ ಮ್ಯಾನೇಜ್ಮೆಂಟ್, ಈ ಮೈಕ್ರೋ ಮ್ಯಾನೇಜ್ಮೆಂಟ್ ಇದೆಯಲ್ಲ, ಅದು ಬಹಳ ಮುಖ್ಯ. ಅದು ಚೆನ್ನಾಗಿ ಭಗವಂತನ ಆಶೀರ್ವಾದ ಚೆನ್ನಾಗಿದೆ, ಖಂಡಿತವಾಗ್ಲೂ ಸಮಾಜ ಸೇವೆಯಲ್ಲಿ ಕೆಲಸವನ್ನು ಮಾಡ್ತೀನಿ.
ಸರ್, ಈಗ ನೀವು ವೈದ್ಯಕೀಯ ಕ್ಷೇತ್ರದಿಂದ ಪ್ರಥಮವಾಗಿ ವಿಧಾನ ಪರಿಷತ್ ಚುನಾವಣೆನೇ ಸ್ಪರ್ಧೆ ಮಾಡಿದ್ದ ಅಂತ.
ಹೌದು.
ಸರ್, ತಮ್ಮ ಅನುಭವಗಳೇನು ಸರ್, ಈ ಚುನಾವಣೆಯ ಅನುಭವಗಳೇನು?
ಒಂದು ಐರಾನಿಕಲಿ ತಮಾಷೆಗೆ ಹೇಳಬೇಕು ಅಂತಂದ್ರೆ, ನಮ್ಮಲ್ಲಿ ಡಾಕ್ಟರ್ ಆಗಿ ನಾನು ಪೇಷಂಟ್ ಬಂದಾಗ ನಮ್ಮ ಹತ್ರ ಕ್ಯೂ ಅಲ್ಲಿ ನಿಂತು ಕಾದು ನಮಗೆ ದುಡ್ಡನ್ನು ಕೊಟ್ಟು ನಮಸ್ಕಾರ ಮಾಡಿ thanks ಹೇಳಿ ಹೋಗ್ತಾರೆ. ಅದು ವೈದ್ಯಕೀಯ ವೃತ್ತಿ, ಅದು ಯಾವತ್ತೂ ಎವರ್ಗ್ರೀನ್. ಈಗ ಪ್ರಪಂಚದಲ್ಲಿ ಇಬ್ಬರಿಗೆ ಮಾತ್ರ ಬಹಳ ವ್ಯಾಲ್ಯೂ ಇದೆ. ಒಂದು ನಮಗೆ ಕಲಿಸ್ಕೊಟ್ಟಂಥ ಗುರುಗಳಿಗೆ, ಇನ್ನೊಂದು ನಮಗೆ ಟ್ರೀಟ್ ಮಾಡೋದಂಥ ವೈದ್ಯರಿಗೆ. ತಾಯಿ ಮರು ಜನ್ಮ ಕೊಟ್ಟರೆ ಮರುಜನ್ಮ ಕೊಡುವನು ವೈದ್ಯ, ಅದಕ್ಕೆ ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ. ಅದಕ್ಕೆ ಕಂಪ್ಯಾರಿಸನ್ ಮಾಡುವಂಥ ಒಳ್ಳೆ ಇದರಲ್ಲಿ ಇಲ್ಲ. ಬಟ್ ಆದ್ರೂ ಕೂಡ ಅದರಲ್ಲಿ ಹಾಗಿದ್ರೆ ನಮ್ಮ ಪೊಲಿಟಿಕ್ಸ್ ಅಲ್ಲಿ ಹೇಗೆ ಅಂತಂದ್ರೆ, ನಾವು ಕೈಯಿಂದ ದುಡ್ಡು ಖರ್ಚು ಮಾಡಬೇಕು, ಖರ್ಚು ಮಾಡಿ ಎಲ್ಲ ಕೆಲಸನೂ ಮಾಡಬೇಕು, ಜನ ಜೊತೆ ಬೈಸ್ಕೊಳ್ಳಬೇಕು, ಅದಕ್ಕೂ ರೆಡಿಯಾಗಿರ್ಬೇಕು. ಅದಕ್ಕೆ ತಲೆ ಕೆಡಿಸ್ಕೋಬಾರ್ದು. ನಮ್ಮ ಕೆಲಸದಲ್ಲಿ ನಾವು ಒಳ್ಳೇದು, ನಮ್ಮ ಆತ್ಮಕ್ಕೆ ತೃಪ್ತಿ ಇದ್ರೆ ಸಾಕು. ಆ ನಿಟ್ಟಿನಲ್ಲಿ ಹೋಗ್ತಾ ಇದೀವಿ. ಇದೇ ಫಸ್ಟ್ ಎಲೆಕ್ಷನ್ನು. ಆದರೆ ನನಗೆ 2 ವರ್ಷ ಬಂದು ಬಿಜೆಪಿಗೆ ಜಾಯ್ನ್ ಆಗಿದ್ರು ಕೂಡ ನಾನು ಸಂಘಟನೆ ಇದ್ದೆ. ನಾನು 10 ವಯಸ್ಸಿನ ಹುಡುಗನಿದ್ದಾಗಿಂದ ನನಗೆ RSSನ ಸ್ವಯಂ ಸೇವಕ, ITC OTC ಶಿಕ್ಷಣ ವರ್ಗನ ಮುಗಿಸ್ಕೊಂಡು ಮುಖ್ಯ ಶಿಕ್ಷಕಾಗಿ, ಅದ್ರ ನಂತರದಲ್ಲಿ ಸಂಘದ ಅನೇಕ ಸಂಘಟನೆ ಅನೇಕ ಜವಾಬ್ದಾರಿಗಳನ್ನು ಹೊತ್ತು ಈ ಭಾರತೀಯ ಜನತಾ ಪಾರ್ಟಿಗೆ ಬರೋದಕ್ಕಿಂತ ಮುಂಚೆ ನಾನು ನಮ್ಮ ಸಂಘಟನೆಯ ಒಂದು ಕಾರ್ಯ ಶಕ್ತಿಯಾಗಿರುವಂಥ ಒಂದು ವಿಕಾಸ ಟ್ರಸ್ಟ್ ಅಂತ ಎಲ್ಲ ಸಂಘಟನೆಯ ಎಲ್ಲ ಕಾರ್ಯಗಳು ಅದರಿಂದ ಆಗ್ತದೆ. ಅದರ ಅಧ್ಯಕ್ಷನು ಕೂಡ ಆಗಿದ್ದೆ. ಸಣ್ಣ ವಯಸ್ಸು ಅಧ್ಯಕ್ಷನಾಗಿ ಮಾಡೋದಕ್ಕೆ ಸೂಚನೆ ಇತ್ತು. ಹಿರಿಯರು ಹೇಳಿದ್ರು ನೀನೇ ಅಧ್ಯಕ್ಷ ಆಗ್ಬೇಕು ಅಂತ. ನಮ್ಮಲ್ಲಿ ಸಂಘಟನೆ ಸೂಚನೆ ಅಂದ್ರೆ ಮುಗೀತು, ಅದು ಮಾಡು ಅಂತ ಹೇಳಿ. ಹಾಗಾಗಿ ಅಧ್ಯಕ್ಷನಾಗಿ ಕೆಲಸ ಮಾಡಿದೆ. ಅಲ್ಲಿಂದ ನಾನು ನಂತರದಲ್ಲಿ ಹೇಳಿದೆ ನಮ್ಮ ಹಿರಿಯರಿಗೆ, ನಾನು BJPಗೆ ಹೋಗ್ಬೇಕು, ನಾನು ರಾಜಕೀಯಕ್ಕೆ ಹೋಗ್ಬೇಕು ಅಂತ. ಅವ್ರು ಹೇಳಿದ್ರು, ಬೇಡಪ್ಪ ನೀನು ಇಲ್ಲೇ ಇರೋ ಜೊತೆಗೆ ಅಂತ. ಆದರೂ ಅಲ್ಲಿಗೆ ಸೇವೆಗೆ ಆಯಿತು, ಮನ್ಸಲಾರ್ದ ಮನಸ್ಸಲ್ಲಿ ಆಯ್ತಪ್ಪ ನೀನು ಅಲ್ಲಿಗೆ ಹೋಗಿ ಅಂತೇಳಿ ನಾನು ಅಲ್ಲಿ ರೆಸಿಗ್ನೇಷನ್ ಮಾಡಿ BJPಗೆ ಬಂದೆ. BJPಲಿ ಬಂದಾಗ ನನಗೆ almost last time MLA ಎಲೆಕ್ಷನ್ಲಿ last day last seat announce ಆಗಿದ್ದು ಶಿವಮೊಗ್ಗದ್ದು. ಅವಾಗಲೂ ನನ್ನ ಹೆಸರು ಇತ್ತು, ಅಂದರೆ ಲಿಸ್ಟಲ್ಲಿ ಇತ್ತು.
ಹೌದು
ಅದು ನೆಕ್ಸ್ಟ್ ನಮಗೆ ಅನೌನ್ಸ್ ಮಾಡಿದ್ದು ನಮ್ಮ ಚನ್ನಣ್ಣಂಗೆ, ಚನ್ನಬಸಪ್ಪರಿಗೆ ಅನೌನ್ಸ್ ಮಾಡಿದ್ರು. ನಿಷ್ಠಾವಂತ ಕಾರ್ಯಕರ್ತರು, 40 ವರ್ಷದ ಪಕ್ಷಕ್ಕೆ ದುಡಿಯೋದಂಥ ಕಾರ್ಯ ಅನೌನ್ಸ್ ಮಾಡಿದ್ದು ನೆಕ್ಸ್ಟ್ ಸೆಕೆಂಡ್ ಇಂದನೇ ಅವರಿಗೋಸ್ಕರ ವರ್ಕ್ ಮಾಡೋಕ್ಕೆ. ಯಾಕೆಂದ್ರೆ ನಮ್ಮ ಪಾರ್ಟಿಲಿ ಸಿದ್ಧಾಂತ ಇಷ್ಟೇ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ಅದು ನಮ್ಮ ಪಾರ್ಟಿಯ ಸಿದ್ಧಾಂತ. ಆ ಸಿದ್ಧಾಂತದ ಮೇಲೆ ನಾವು ಕೆಲಸ ಮಾಡೋದು ನಮ್ಮ ಕಾರ್ಯಕರ್ತರ ಗುಣ ಅಂತ.
ಸರ್, ಈ ಚುನಾವಣೆಯಲ್ಲಿ, ವಿಧಾನ ಪರಿಷತ್ ಚುನಾವಣೆಯಲ್ಲಿ ಹಿಂದೆ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದಂತ ಐನೂರು ಮಂಜುನಾಥ್ ಅವರು ಶಾಸಕರಾಗಿ ಕರ್ತವ್ಯ ನಿರ್ವಹಿಸಿದಂಥ ರಘುಪತಿ ಭಟ್ರು ಇದ್ರು. ಆಮೇಲೆ ಮತ್ತೆ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದಂಥ ಕೆ.ಎಸ್. ದಿನೇಶ್ ಅವರು ಸಹ ಇದ್ರು. ಸೊ ಇವರೆಲ್ಲರ ನಡುವೆ ನೀವು ಸ್ಪರ್ಧೆ ಮಾಡುವಾಗ ನಿಮಗೆ ಏನು ಅನ್ನಿಸ್ತು ಸರ್? ಈಗ ಅವ್ರು ಹೇಳ್ತಾ ಇದ್ರು, ಆಯನೂರು ಮಂಜುನಾಥ್ ಅವ್ರು ಹೇಳ್ತಾ ಇದ್ರು, ಡಾಕ್ಟರ್ ಧನಂಜಯ ಸರ್ಜಿ ಅವರು ಹಣದ ಹೊಳೆಯನ್ನು ಹರಿಸ್ತಿದ್ದಾರೆ. ರಘುಪತಿ ಭಟ್ರು ಸಹ ಅದೇ ಆರೋಪ ಮಾಡ್ತಾ ಇದ್ರು, ದಿನೇಶ್ ಅವರು ಸಹ ನಾವಿಬ್ಬರೇ ಗೆಲ್ಲೋದು ಅಂತ ಆ ಥರ ಮನಸ್ಥಿತಿಯಲ್ಲಿ ಒಂದು ನಿಮಗೇನು ಅನಿಸ್ತು ಸರ್ ಅವಾಗ?
ಸರ್, ನಮಗೆ ಆ್ಯಕ್ಚುಲಿ ನಮಗೆ ಗುರಿ ನೋಡೋದು, ನಮ್ಮ ಗುರಿ ಏನು, ವಿಧಾನ ಪರಿಷತ್ ಚುನಾವಣೆ ಗೆಲ್ಲಬೇಕು. ಆ ಗೆಲ್ಲಬೇಕಾದ ಗುರಿಯಲ್ಲಿ ನಮ್ಮ ಪ್ರಯತ್ನ, ನನಗೆ ಏನು ಕೊಟ್ಟರು ಅಂತ 21 ದಿನದಲ್ಲಿ ಏನು ಪ್ರಯತ್ನ ಮಾಡಬೇಕು ಆ ಪ್ರಯತ್ನ ಮಾಡಬೇಕು. ನಾನು ಅವಾಗಲೇ ಹೇಳಿದೆ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ನಂಬ್ಕೊಂಡು ಬಂದಿರುವಂಥ ನಮ್ಮ ಸಂಘಟನೆ, ನಮ್ಮ ಕಾರ್ಯಕರ್ತರ ಮೇಲೆ ನಿಂತಿರುವಂಥ ಪಕ್ಷ. ಯಾಕೆಂದ್ರೆ ಇದಕ್ಕೆ ಮೂಲ ಶಕ್ತಿ ಇರೋದೇ ನಮ್ಮ ಕಾರ್ಯಕರ್ತರು, ದೇವ ದುರ್ಲಭ ನಿಷ್ಠಾವಂತ ಕಾರ್ಯಕರ್ತರು. ಈ ತರ ಕಾರ್ಯಕರ್ತರು ಯಾವ ಪಕ್ಷದಲ್ಲೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. 4500 ಜನ ಘಟನಾಯಕರು, 20 ಜನಕ್ಕೆ ಒಬ್ಬ ಘಟನಾಯಕ ಅಂತ ಮಾಡಿದ್ದು. 5.5 ಜಿಲ್ಲೆಯಲ್ಲಿ 4500 ಜನ ಘಟನಾಯಕರು ಪ್ರತಿ ಮನೆ ಮನೆಗೆ ಹೋಗಿ, ಒಬ್ಬರಿಗೆ 20 ಮನೆ, 20 ಮನೆಗೆ ಹೋಗಿ ಅವ್ರ ಮಾತಾಡಿಸಿ ಅವ್ರ ಮನವೊಲಿಸಿ ಬಿಜೆಪಿಗೆ ಯಾಕೆ ಓಟ್ ಹಾಕ್ಬೇಕು ಅನ್ನುವಂಥ ಮಾಡಿಸುವಂತ ಶಕ್ತಿ ಇದೆ ಅಂತ, ತಾಕತ್ತಿದೆ ಅಂತ ಭಾರತೀಯ ಜನತಾ ಪಕ್ಷಕ್ಕೆ ಮಾತ್ರ. ಹಾಗಾಗಿ ನನಗೆ 100ಕ್ಕೆ 100 ಭಾಗ ವಿಶ್ವಾಸ ಇತ್ತು. ಇದು 1988ರಿಂದ ಇದು ಬಿಜೆಪಿಯ ಕ್ಷೇತ್ರನೇ, ಇದು ನೈಋತ್ಯ ಪದವೀಧರ ಕ್ಷೇತ್ರ, ಬಿಜೆಪಿಯದ್ದೇ ತೆಕ್ಕೆಯಲ್ಲಿ ಇದ್ದಿತ್ತು. ಇದು ಕೂಡ ನಮ್ಗೆ ಬಂದೇ ಬರುತ್ತೆ ಅಂತ. ಅದ್ರ ಮೇಲೆ ಅವರು ಅವ್ರ ಪಾಡಿಗೆ ಅವರು ಏನು ನಮ್ಮ ಬಗ್ಗೆ ಕಮೆಂಟ್ ಮಾಡಿದ್ರು, ನಮಗೆ ಒಂದು ಇಷ್ಟೇ. ನಾನು ನನ್ನ ಆತ್ಮಸಾಕ್ಷಿಗೆ ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದೀನಿ ಅಂತ ನಾವು ಮುಗಿದ ಮೇಲೆ ಅವರಿಗೆ ಕಮೆಂಟ್ಸ್ಗೆ ವರಿ ಮಾಡೋದು ಬೇಡ. ಪ್ರತಿಯೊಂದು ಕಮೆಂಟ್ಸ್ಗೆ ನಾನು ಅದನ್ನು ಅವರಿಗೆ ಆನ್ಸರ್ ಮಾಡ್ತಾ ಕೂತ್ಕೊಂಡ್ರೆ ಬರೀ ಆನ್ಸರ್ನೇ ಮಾಡಬೇಕಾಗತ್ತೆ ಹೊರತು ನನ್ನ ಕೆಲಸಗಳಲ್ಲಿ ಅಡ್ಡ ಆಗ್ತಿತ್ತು. ಹಾಗಾಗಿ ನನ್ನ ಗುರಿ ಎಲ್ಲಿಗೆ ಬೇಕು ಗುರಿಯಲ್ಲಿ ಮಾಡಿ, ಅವರಿಗೆ ಉತ್ತರ ಯಾರು ಕೊಡಬೇಕು, ಕೊಡುವಂತ ಆಗಿದೆ. ನನ್ಗೊಂದೇ ಒಂದು ಉತ್ತರ ಅವ್ರಿಗೆ ಕೊಟ್ಟಿದ್ದು, ಕೈಲಾಗದ ಶತ್ರುವಿನ ಕೊನೆಯ ಅಸ್ತ್ರವೇ ಅಪಪ್ರಚಾರ ಅಂತ. ಕೈಲಾಗದ ಶತ್ರುವಿನ ಕೊನೆಯ ಅಸ್ತ್ರವೇ ಅಪಪ್ರಚಾರ, ಅಷ್ಟು ಮಾತ್ರ ಹೇಳಿ ಬಿಟ್ಟಿದ್ದೇ ಹೊರತು ನಾನು ಯಾವುದಕ್ಕೂ ಯಾರಿಗೂ ಏನು ಕಮೆಂಟ್ಸ್ಗೆ ಆನ್ಸರ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಇದೇ ರೀತಿ ನಮ್ಮ MP Raghavendra ಅವರು ಅಷ್ಟೇ, ಇಷ್ಟು ಎಷ್ಟೊಂದು ಅಲ್ಲಿನ ಡಿಸ್ಟಿಕ್ ಜಿಲ್ಲಾ ಮಿನಿಸ್ಟರ್ ಕೂಡ, ಅಲ್ಲಿನ ಕಾಂಗ್ರೆಸ್ನ MLAಗಳು, ಮತ್ತೆ ಇಲ್ಲಿ ನಾಲ್ಕು ಪಕ್ಷವನ್ನು ನೋಡದಂತ ಆಯನೂರು ಮಂಜುನಾಥ್ ಅವರು ಬಿಜೆಪಿಯ ದೊಡ್ಡ ಫಲಾನುಭವಿ ಅಂದ್ರೆ ಅವರೇ.
ಹೌದು,
ಅವರು ಕೂಡ ಅವ್ರ ಮೇಲೆ ಕಮೆಂಟ್ ಮಾಡಿದ್ರು. ಮತ್ತೆ ಅಲ್ಲಿನ ಯಾವುದು ಇಂಡಿಪೆಂಡೆಂಟ್ ನಮ್ಮ ಅಲ್ಲ ನಮ್ಮ ಈಶ್ವರ ಪ್ರಸಾದ್ ಅವರು ಕೂಡ ಏನು ನಮಗೆ ಅಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ನಿಂತರು.
ರಘುಪತಿ ಈಶ್ವರ
ಅವರೆಲ್ಲರೂ ಕಮೆಂಟ್ ಮಾಡಿದಾಗ ಅಲ್ಲೂ ಕೂಡ ನಾವು ನಮ್ದು ಒಂದು ಪಕ್ಷದ ಸಿದ್ಧಾಂತ, ಅವರಿಗೆಲ್ಲ ಆನ್ಸರ್ ಮಾಡೋ ಅವಶ್ಯಕತೆ ನಮಗಿಲ್ಲ. ನಮ್ಮ ಕೆಲಸದ ಬಗ್ಗೆ ನಾವು ಗುರಿಯನ್ನು ರೀಚ್ ಮಾಡೋದ್ರ ಬಗ್ಗೆ ನಾವು ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ರೀಚ್ ಮಾಡಿದ್ವಿ.
ಸರ್, ಈಗ ಪಕ್ಷದಲ್ಲಿ
ಅದಕ್ಕೆ ಎಲ್ಲರಿಗೂ ಉತ್ತರ MP election ಅಲ್ಲಿ ಮತದಾರರು ಉತ್ತರವನ್ನು ಕೊಟ್ಟಿದ್ದಾರೆ. ಯಾರು ಬಂಡಾಯ ಅಭ್ಯರ್ಥಿಗೆ ಎಷ್ಟು ಓಟ್ ಬಂದಿದೆ ಅಂತ ಮತದಾರರಿಗೂ ತಿಳಿಸಿದ್ದಾರೆ. ಅದೇ ರೀತಿ MLC election ಕೂಡ ಮತದಾರರು ತಿಳಿಸಿದ್ದಾರೆ. ಯಾಕೆಂದ್ರೆ ಕೌಂಟ್ ಆಗೋ ಟೈಮಲ್ಲಿ ಒಬ್ರು ಎರಡನೇ ರೌಂಡಲ್ಲಿ ಹೋದ್ರು, ಮೂರನೇ ರೌಂಡಿಗೆ ಇನ್ನೊಬ್ರು ಇದು ಯಾವುದು ಪೋಲಿಂಗ್ ಸ್ಟೇಷನ್, ಇದೇನು ಕೌಂಟಿಂಗ್ ಸ್ಟೇಷನ್ ಇಂದ ಹೋದ್ರು. 4ನೇ ರೌಂಡು 5ನೇ ರೌಂಡ್ ತನಕ ಇನ್ನೊಬ್ರು ಸುಸ್ತಾಗಿ ಹಾಗೆ ಕೂತಿದ್ರು. ಆ ಮಟ್ಟಕ್ಕೆ ಅವತ್ತು ಪರಿಸ್ಥಿತಿ ಇತ್ತು. ಹಾಗಾಗಿ ಮತದಾರರು, ಪ್ರಜ್ಞಾವಂತ ಮತದಾರರಿಗೆ ಗೊತ್ತಿದೆ ಯಾರಿಗೆ ಓಟ್ ಹಾಕಿದ್ರು, ಯಾವ ಪಕ್ಷಕ್ಕೆ ಓಟ್ ಹಾಕಿದ್ರೆ ಭಾರತದ ಭವಿಷ್ಯ ಇದೆ, ಯಾವ ಪಕ್ಷಕ್ಕೆ ಓಟ್ ಹಾಕಿದ್ರೆ ಮುಂದಿನ ಪೀಳಿಗೆಗಳಿಗೆ ಭವ್ಯ ಭಾರತವನ್ನ ಕಟ್ಟುವಂತ ಶಕ್ತಿ ಯಾವ ಪಕ್ಷಕ್ಕಿದೆ ಅಂತ ಅವ್ರು ಚೆನ್ನಾಗಿ ಗೊತ್ತು. ಆ ನಿಟ್ಟಿನಲ್ಲಿ ಅವರು ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ.
ಸರಿ, ಪಕ್ಷದ ಹಿರಿಯ ನಾಯಕರು ಸಾಕಷ್ಟು ಬಾರಿ ಶಾಸಕ ಸ್ಥಾನ, ಸಚಿವ ಸ್ಥಾನಗಳ ಎಲ್ಲವನ್ನು ಅನುಭವಿಸಿಯೂ ಸಹ ಮತ್ತೊಬ್ಬರಿಗೆ ಅವಕಾಶ ಕೊಡದೆ ಮತ್ತೆ ಸ್ಪರ್ಧೆ ಮಾಡ್ತೀವಿ ಅಂತಾರೆ. ಇದರಿಂದ ಪಕ್ಷದಲ್ಲಿ ಸಾಕಷ್ಟು ಗೊಂದಲಗಳು ಉಂಟಾಗಿ ಪಕ್ಷ ರಾಜ್ಯದಲ್ಲಿ ಈ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಕ್ಕೆ ಮುಖ್ಯ ಕಾರಣ ಅಂತ ಅನಿಸ್ಲಿಲ್ಲ ಸರ್?
ಅಲ್ಲ, ಏನಾಗುತ್ತೆ ಅಂತಂದ್ರೆ ಇದು ಖಂಡಿತವಾಗ್ಲೂ ಅವರವರ ವೈಯಕ್ತಿಕ ಇದು, ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡುವಷ್ಟು ನಾನು ಹಿರಿಯನಲ್ಲ, ನಾನು ಇನ್ನೂ ಸಣ್ಣವನು, ಈಗೇನ ರಾಜಕೀಯಕ್ಕೆ. ಒಂದಂದ್ರೆ ಅದಕ್ಕೆ ಬೆಸ್ಟ್ ಆನ್ಸರ್ ಅಂದ್ರೆ ಪಕ್ಷಿಯ ಹಿಂಡಿನಿಂದ ನಾವು ಕಲಿಬೇಕು. ಪಕ್ಷಿಯ ಹಿಂಡು ಏನ್ ಮಾಡುತ್ತೆ ಅಂದ್ರೆ ಕೆಳಗಡೆ ಹಾರ್ಬೇಕಾದ್ರೆ ದೂರ ದೂರ ಹಾರ್ತದೆ, ಮೇಲೆ ಮೇಲೆ ಎತ್ತರಕ್ಕೆ ಎತ್ತರಕ್ಕೆ ಹಾರ್ಬೇಕಾದ್ರೆ ಹತ್ತತ್ರ ಹಾರ್ತಾ ಇದೆ. ಹತ್ತತ್ರ ಹಾರುತ್ತೆ, ಯಾಕೆ ಹಾರುತ್ತೆ ಅಂತಂದ್ರೆ ಈ ಒಂದು ರೆಕ್ಕೆ ಬೀಳಿದ ತಕ್ಷಣ ಅದ್ರ ಪಕ್ಕ ಮತ್ತೆ ಅದ್ರ ಕೆಳಗಡೆ ಅದ್ರ ಹಿಂದ್ಗಡೆ ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತೆ, ಖಾಲಿ ಜಾಗ. ಖಾಲಿ ಜಾಗ ಕ್ರಿಯೇಟ್ ಆಗಂತ ಅಕ್ಕಪಕ್ಕ ಬರುವಂತ ಪಕ್ಷಿಗಳು ಮೇಲೆ ಮೇಲೆ ಹಾರ್ಲಿಕ್ಕೆ ಅನುಕೂಲ ಆಗ್ತದೆ. ಸೊ ಪಕ್ಷಿಯ ಹಿಂಡು ಮೇಲೆ ಮೇಲೆ ಎಷ್ಟು ದೂರ ಹೋಗ್ತಾ ಹೈಟ್ ಹೋಗ್ತಾ ಹೋಗುತ್ತೋ ಅಷ್ಟತ್ತು ಹತ್ತತ್ರ ಬರುತ್ತೆ. ಯಾಕೆ ಅಂತಂದ್ರೆ ಒಟ್ಟಿಗೆ ದುಡಿಬೇಕು, ಒಟ್ಟಿಗೆ ಹೋಗ್ಬೇಕು ಅಂತ. ಯಾವ ಹಕ್ಕಿ ಲೀಡ್ ಮಾಡ್ತಿರುತ್ತೆ ಒಂದು ಹಕ್ಕಿ, ಅದಕ್ಕೆ ಯಾವಾಗ ಸುಸ್ತಾಗುತ್ತೋ ಅದ್ರ ಪಾಡಿಗೆ ತನ್ನ ತಾನೇ ಹಿಂದ್ಗಡೆ ಬರುತ್ತೆ, ಅಲ್ಲಿ ಮುಂದ್ಗಡೆ ಇದ್ದಂಥ ಸಾಲಿನಲ್ಲಿ ಇದ್ದಂಥ ಇನ್ನೊಂದು ಹಕ್ಕಿಗೆ ಜಾಗ ಬಿಟ್ಕೊಡುತ್ತೆ. ಇದರಿಂದ ನಾವು ಕಲಿಬೇಕು. ಯಾಕೆಂದ್ರೆ ಭಾರತೀಯ ಜನತಾ ಪಾರ್ಟಿ ಹೊಸತನವನ್ನು ಕಂಡಿಡಿದಂಥ ಪಾರ್ಟಿ, ಹೊಸಬರಿಗೆ ಅವಕಾಶ ಕೊಟ್ಟಂತ ಪಾರ್ಟಿ. ಈಗ ತೇಜಸ್ವಿ ಸೂರ್ಯರಾಗಿರ್ಬೋದು, ಮೈಸೂರಲ್ಲಿ ಪ್ರತಾಪ್ ಸಿಂಹ ಅವರು ಇರ್ಬೋದು, ಇದೇ ರೀತಿ ಈಗ ಕೊಟ್ಟಿದ್ದು ಈಗ ಅಂದ್ರೆ ಈ ಹೊಸತನವನ್ನು ಕಲ್ಪಿಸಿಕೊಡುವಂಥ ಪಾರ್ಟಿನಂದ್ರೆ ಭಾರತೀಯ ಜನತಾ ಪಾರ್ಟಿ.
ಮಾಡ್ತೇನೆ.
ಈಗ ಇವತ್ತು ನೋಡಿ MP ಎಲೆಕ್ಷನ್ಗೆ ನಮಗೆ ಡಾಕ್ಟರ್ ಮಂಜುನಾಥ್ಗೆ, CN ಮಂಜುನಾಥ್ಗೆ ಟಿಕೆಟ್ ಕೊಟ್ಟು 2,80,000 ಓಟಲ್ಲಿ ಗೆಲ್ಲಿಸ್ತಾರೆ ಅಂದ್ರೆ ಅದನ್ನು ಇಮ್ಯಾಜಿನ್ ಮಾಡಿ ಅಂದ್ರೆ ಯಾವ ತರದ ಹೊಸತನವನ್ನು ಕೊಡಬೇಕು ಅನ್ನೋದೊಂದು ಪಾರ್ಟಿಯಲ್ಲಿ ಇದೆ.
ಹೌದು ಸರ್, ಈ ದಾವಣಗೆರೆ ನಮ್ಮ ಒಂದು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈ ಮನೆಯೊಂದು ಮೂರು ಬಾಗಿಲು ಅನ್ನೋ ತರ ಆಗಿದೆ. ಯಾಕಂತಂದ್ರೆ ಈಗ ಚುನಾವಣೆ ಮುಗಿದು ಕಾಲನೇ ಗತಿಸಿ ಹೋಗ್ತಾ ಇದ್ರು ಚುನಾವಣೆಯಲ್ಲಿ ಸಾಕಷ್ಟು ಹಿನ್ನಡೆಯನ್ನ ಬಿಜೆಪಿ ಪಕ್ಷ ಅನುಭವಿಸಿದ್ರು. ಇವತ್ತಿಗೂ ಸಹ ನಾಯಕರು ಒಂದಾಗದೆ ಮನೆಯೊಂದು ಮೂರು ಬಾಗಿಲು ಅನ್ನೋ ತರ ಒಬ್ಬರು ಒಂದ್ ಕಡೆ ಒಂದು ಹೇಳಿಕೆ ಕೊಡೋದು, ಇದೆಲ್ಲ ಒಂದು ಬಿಜೆಪಿ ಅಂದ್ರೆ ಒಂದು ಶಿಸ್ತಿನ ಪಕ್ಷ ಅಂತಂದು ಹೆಸರುವಾಸಿಯಾಗಿದೆ ಸರ್. ಅಂತಹ ಸಂದರ್ಭದಲ್ಲೂ ಸಹ ಒಬ್ಬ ಜವಾಬ್ದಾರಿಯುತ ಶಾಸಕರಾಗ್ಲಿ, ಜವಾಬ್ದಾರಿಯುತ ನಾಯಕರಾಗ್ಲಿ ಎಲ್ಲಿ ಬೇಕಲ್ಲಿ ಹೇಳಿಕೆಗಳನ್ನು ಕೊಡ್ತಾರಲ್ಲ ಸರ್, ಇದು ಪಕ್ಷಕ್ಕೆ ಒಂಥರ ಇರುಸು ಮುರುಸು ಅನ್ಸಲ್ಲ ಸರ್.
ಆಯಾ ಸನ್ನಿವೇಶಕ್ಕೆ ಕೆಲವರು ಆ ಥರ ಪ್ರತಿಕ್ರಿಯಿಸೋದು ನಿಜ. ಆದರೆ ಕಾಲೇ ತಸ್ಮೈ ನಮಃ, ಕಾಲವು ಎಲ್ಲವೂ ಸರಿ ಮಾಡುತ್ತೆ, ಕಾಲವು ಎಲ್ಲದಕ್ಕೂ ಆನ್ಸರ್ ಕೊಡುತ್ತೆ. ಹಾಗಾಗಿ ಕಾಲಕ್ಕೆ ಬಂದಾಗ ಸರಿಯಾಗಿ ಆಗುತ್ತೆ ಅನ್ನೋ ನನಗೆ ಆಶಯ ಇದೆ. ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತನೇ ಆಶಯ ಇಟ್ಕೊಂಡಂಥ ಪಾರ್ಟಿ. ಖಂಡಿತವಾಗ್ಲೂ ಈ ಚುನಾವಣೆಯಲ್ಲಿ ಈ ದಾವಣಗೆರೆ ಕ್ಷೇತ್ರದಲ್ಲಿ ಹಿನ್ನಡೆ ಆಗಿದ್ರು ಕೂಡ ಮುಂದೆ ಖಂಡಿತವಾಗ್ಲೂ ಒಳ್ಳೇದಾಗ್ತದೆ. ಮುಂದೆ ಬರುವಂಥ ZP, TP, corporation ಮತ್ತೆ ಎಲ್ಲ ಎಲೆಕ್ಷನ್ಸನ್ನ, ಪುರಸಭೆ ಎಲೆಕ್ಷನ್ನ ಖಂಡಿತವಾಗಿ ಗೆಲ್ತೀವಿ. NDA ಪಕ್ಷ, ಬಿಜೆಪಿ ಜೊತೆಗೆ JDS ಮೈತ್ರಿಯ ಕೂಟ ಚೆನ್ನಾಗಿ ಕೆಲಸ ಮಾಡೇ ಮಾಡ್ತೇವೆ. ಈ ನಿಲುವಿನಲ್ಲಿ ಅವರವರ ನಿಲುವನ್ನ ಅವರವರು ಹೇಳಿದ್ರು ಕೂಡ ಮುಂದೆ ಖಂಡಿತವಾಗ್ಲೂ ಅದು ಸರಿಯಾಗ್ತದೆ ಅಂತ ನಾನು ಭಾವಿಸ್ತೇನೆ.
ಸರ್, ರಾಜ್ಯದಲ್ಲಿ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ್ಮೇಲೆ ಪಕ್ಷ ಸದೃಢವಾಗಿ ಆಗ್ತಾ ಇದೆ ಅಂತ ಅನಿಸ್ತಾ ಇದೆಯಾ?
ಇಡೀ ಭಾರತ ದೇಶದಲ್ಲಿ ಉತ್ತರ ಪ್ರದೇಶ, ಮಧ್ಯ ಮಹಾರಾಷ್ಟ್ರ ಮತ್ತೆ ರಾಜಸ್ಥಾನದಲ್ಲಿ ಇಷ್ಟೆಲ್ಲ ಹಿನ್ನಡೆ ಆದರೂ ಕೂಡ ರಾಜ್ಯದಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿ, ಕಣ್ಣು ಮುಚ್ಚಾಲೆ ಆಡಿಸಿದಂಥ ಗ್ಯಾರಂಟಿಯ ಆಗಿ ಬಿಟ್ಟಿ ಭಾಗ್ಯಗಳು, ಜೊತೆಗೆ ಕಾಂಗ್ರೆಸ್ನ ಘನ ಸರ್ಕಾರ ಇಟ್ಕೊಂಡು, ಜೊತೆಗೆ 1 ಲಕ್ಷ ಮನೆಗೆ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಸುಳ್ಳು ಪೊಳ್ಳು ಭರವಸೆ ಇದ್ರೂ ಕೂಡ ಕಾಂಗ್ರೆಸ್ದು ಇವತ್ತು ಇಷ್ಟೆಲ್ಲ ಇದ್ದು, ಇವತ್ತು ಘನ ಸರ್ಕಾರ ಇಟ್ಕೊಂಡು ನಮ್ಗೆ 15-20 ಸೀಟ್ ತಗೊಂತೀವಿ ಅಂತ ಕಾಂಗ್ರೆಸ್ ಇವತ್ತು ಸಿಂಗಲ್ ಡಿಜಿಟಲ್ಲಿ ನಿಲ್ತಿದೆ ಅಂತಂದ್ರೆ ಖಂಡಿತವಾಗಿಯೂ ಇದು ಭಾರತೀಯ ಜನತಾ ಪಾರ್ಟಿಯ ಶಕ್ತಿ ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಪರಿಶ್ರಮ. ಹಾಗಾಗಿ ರಾಜ್ಯಾಧ್ಯಕ್ಷರ ಪರಿಶ್ರಮದ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಸಿಂಗಲ್ ಡಿಜಿಟಲ್ ನಿಂತಿದೆ ಅಂದ್ರೆ ಅದು ನಮ್ಮ ರಾಜ್ಯಾಧ್ಯಕ್ಷರ ಶ್ರಮ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಾಕಷ್ಟು ಗಲಭೆ ಪ್ರಕರಣಗಳು ಹೆಚ್ಚಾಗ್ತಿದಾವೆ ಅಂತ ಹೇಳಿ, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಕಾಣ್ಬೋದು ನಾವು ಚನ್ನಗಿರಿಯಲ್ಲಿ ಒಂದು ಪೊಲೀಸ್ ಠಾಣೆ ಮೇಲೆ ನಡೆದಂತ ಒಂದು ಕಲ್ಲು ತೂರಾಟ ಪ್ರಕರಣ ಇರ್ಬೋದು. ಸರ್, ಇದ್ರ ಬಗ್ಗೆ ಈ ಪಕ್ಷದ ಕಾಂಗ್ರೆಸ್ ಪಕ್ಷದ ಒಂದು ಗ್ಯಾರಂಟಿಗಳು, ಈ ಪೆಟ್ರೋಲ್ ಡೀಸೆಲ್ ಹೆಚ್ಚಳ, ಇದ್ರ ಬಗ್ಗೆ ತಾವು ಏನ್ ಹೇಳ್ತೀರಾ ಅಂತ?
ಕಾಂಗ್ರೆಸ್ ಸರ್ಕಾರ ಒಂದು ಡೇಂಜರ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಒಂದು ಪಿಕ್ ಪಾಕೆಟ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂದ್ರೆ ಅಭಿವೃದ್ಧಿಯ ಶೂನ್ಯ ಸರ್ಕಾರ. ಈ ಮೂರು ಸೆಂಟೆನ್ಸ್ ಅಲ್ಲಿ ಎಲ್ಲ ಆನ್ಸರ್ ಇದೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಡೇಂಜರ್ ಸರ್ಕಾರ ಅಂತ ಯಾಕೆ ಅಂತಂದ್ರೆ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಏನು ಬುಕ್ ಇಟ್ಕೊಂಡು, ರೆಡ್ ಬುಕ್ ಇಟ್ಕೊಂಡು ನಮ್ದು ಸಂವಿಧಾನವನ್ನು ಚೇಂಜ್ ಮಾಡ್ತಾರೆ, ಭಾರತೀಯ ಜನತಾ ಪಾರ್ಟಿಯವರು 400 ಪಾರ್ಗಿಂತ ಬಂದ ತಕ್ಷಣ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರೆ, ಹಾಗೆ ಹೀಗೆ ಅಂತ ಹೇಳಿದ್ರು. ಎಂಥ ಡೇಂಜರ್ ಸ್ಟೇಟ್ಮೆಂಟ್ಸ್ಗಳನ್ನ ಕೊಡ್ತಾ ಇದ್ರು. ಇವತ್ತು ನೀವು ಹಿಸ್ಟ್ರಿ ತೆಗೆದು ನೋಡ್ಬೋದು, ಸ್ವತಂತ್ರ ಭಾರತ ಬಂದಾದ್ಮೇಲೆ ಸಂವಿಧಾನ ರಚನೆ ಆದ್ಮೇಲೆ 106 ಬಾರಿ ಅಮೆಂಡ್ಮೆಂಟ್ಸ್ ಆಗಿದೆ ಸಂವಿಧಾನ. 106 ಬಾರಿ ಅಮೆಂಡ್ಮೆಂಟ್ಸ್ ಅಲ್ಲಿ ಹೈಯೆಸ್ಟ್ ಅಮೆಂಡ್ಮೆಂಟ್ಸ್ ಆಗಿದ್ದು ಕಾಂಗ್ರೆಸ್ ಟೈಮಲ್ಲೇ. ಬಿಜೆಪಿಯಲ್ಲಿ ಅದು ಮೋದಿಜಿಯವರ ಸರ್ಕಾರದಲ್ಲಿ ಕಳೆದ 3-4 ಅಮೆಂಡ್ಮೆಂಟ್ಸ್ ಆಗಿದೆ. ಎಂತೆಂಥ ಒಳ್ಳೊಳ್ಳೆ ಅಮೆಂಡ್ಮೆಂಟ್ಸ್ ಆಗಿದೆ ಅಂತ ಗೊತ್ತಾಗ್ಬೇಕು ಜನಕ್ಕೆ. ಯಾಕೆಂದ್ರೆ ಲಾಸ್ಟ್ ಅಮೆಂಡ್ಮೆಂಟ್ ಆಗಿರೋದು 33% ಹೆಣ್ಮಕ್ಳಿಗೆ ರಿಸರ್ವೇಶನ್ ಕೊಟ್ಟಿರೋದು. ಒಳ್ಳೆ ಅಮೆಂಡ್ಮೆಂಟ್ ಕೆಟ್ಟದ್ದು ಖಂಡಿತ ಒಳ್ಳೇದೇ.
ಒಳ್ಳೆ.
ಅದೇ ರೀತಿ ಪರಿಶಿಷ್ಟ ಜಾತಿ ಪಂಗಡದವರಿಗೆ 10% ರಿಸರ್ವೇಶನ್ 2030 ತನಕ ಕಂಟಿನ್ಯೂಷನ್ ಮಾಡಬೇಕು ಅಂತ ಅಮೆಂಡ್ಮೆಂಟ್ ತಂದ್ರು ಬಿಜೆಪಿಯವರು. ಅವ್ರಿಗೆ ಹೇಳ್ತಾರೆ ಅಂದ್ರೆ ಇವತ್ತುವರೆಗೂ ಯಾರು OBC ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ OBCಗೆ ಈಗ ಬೆಸ್ಟ್ OBC ಪ್ರಧಾನಮಂತ್ರಿ ಅಂದ್ರೆ ಮೋದಿಜಿಯವರು. ಮೋದಿಜಿಯವರಿಗಿಂತ ಇನ್ಯಾರು OBC candidate ಬೇಕು? ಅದೇ ಬೇರೆ ಕಾಂಗ್ರೆಸ್ ಪಕ್ಷದವರು ಅಷ್ಟೆಲ್ಲ ಹೇಳ್ತಾರೆ, ತುಷ್ಟೀಕರಣ ಮಾಡೋದಕ್ಕೆಲ್ಲ ಕಮೆಂಟ್ಸ್ ಎಲ್ಲ ಮಾಡ್ತಾರೆ. ಯಾವ ಪಕ್ಷ, ಯಾವ OBC leader ಅಲ್ಲಿ ಪ್ರಧಾನಮಂತ್ರಿ ಆಗಿದ್ದಾರೆ ತೋರಿಸಿ ನೋಡೋಣ. ಆ ರೀತಿಯಲ್ಲಿ ಬರೀ ಇದೇ ತರ ತಪ್ಪು ಹೇಳಿಕೆಗಳನ್ನ ಕೊಡ್ತಾ ಎಮರ್ಜೆನ್ಸಿಯನ್ನು ಕ್ರಿಯೇಟ್ ಮಾಡಿದ್ದು ಅವರೇ. ಹಾಗಾಗಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿದವರೇ ಜಾಸ್ತಿ ಅವರ ಹೇಗೆ ಅನುಕೂಲವಾಗುತ್ತೋ ಆ ರೀತಿ ತಿದ್ದುಪಡಿ ಮಾಡಿದ್ದು ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಇದು ಗೊತ್ತಿರಬೇಕು. ಮತ್ತೆ ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ತೀರ್ಕೊಂಡಾಗ ಒಂದು 3 ಬೈ 6 ಅಡಿ ಜಾಗನೂ ಕೊಡಲಿಲ್ಲ ಅಂತ ಕಾಂಗ್ರೆಸ್ ಸರ್ಕಾರ ಮತ್ತೆ ಸಂವಿಧಾನದ ಬಗ್ಗೆ ಮಾತಾಡ್ತಾರೆ. ಅದೇ ಮೋದಿಜಿಯವರು ಮೂರನೇ ಸಾರಿ ಪ್ರಧಾನಮಂತ್ರಿ ಆದ್ರು ಫಸ್ಟ್ ನಮಸ್ಕಾರ ಮಾಡಿದ್ದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ ನಮಸ್ಕಾರ ಮಾಡಿ ಹೋದಂತ ವ್ಯಕ್ತಿ, ಅಂತ ದೇವತಾ ಮನುಷ್ಯ, ಅಂಥವ್ರು ನಮಗೆ ಸಿಕ್ ಪ್ರಧಾನಮಂತ್ರಿ ಆಗಿರೋದು ನಮ್ಮೆಲ್ಲರ ಪುಣ್ಯ. ಅದೇ ರೀತಿ ಪಂಚ ತೀರ್ಥಗಳನ್ನ ಮಾಡಿದ್ಯಾರು ಮೋದಿಜಿಯವರು. ಇಷ್ಟು ವರ್ಷ ಬೇಕಾಗಿತ್ತ ಪಂಚತೀರ್ಥ ಮಾಡೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ. ಅದೇ ರೀತಿ ಹೇಳ್ತಾರಲ್ಲ, ಇದು ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೋಸ್ಕರ ಅಲ್ಪಸಂಖ್ಯಾತರನ್ನ OBCಗೆ ಸೇರಿಸ್ತೀವಿ ಅಂತೇಳಿ ಹೇಳ್ತಾರೆ ಅಂತಂದ್ರೆ ನೀವೇ ಇಮ್ಯಾಜಿನ್ ಮಾಡಿ ಯಾವ ರೀತಿಯಲ್ಲಿ ನಮ್ಮ ಈ ಕಾಂಗ್ರೆಸ್ ಸರ್ಕಾರ ಇದೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಡೇಂಜರಸ್ ಸರ್ಕಾರ. ಎರಡನೇದು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಪಿಕ್ ಪಾಕೆಟ್ ಸರ್ಕಾರ. ಎಲ್ಲಿ ಪಿಕ್ ಪಾಕೆಟ್ ಮಾಡಿ ಎಲ್ಲಿ ದುಡ್ಡು ಕೊಡಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ ಅವರಿಗೆ. ಎಲ್ಲಿ ಇದು ಯಾವುದು ಸರಾಯಿನ ಬೆಲೆ ಜಾಸ್ತಿ ಮಾಡಿದ್ರು, ಅದರಲ್ಲಿ ಬಂದಿದ್ದಂಥ ದುಡ್ಡಲ್ಲಿ 2,000 ರೂಪಾಯಿ ಹೆಣ್ಮಕ್ಳಿಗೆ ಕೊಟ್ಟರು, ಗಂಡನಿಂದ ವಸೂಲಿ ಮಾಡಿ ಹೆಣ್ಮಕ್ಳಿಗೆ ಕೊಟ್ಟರು. ಬಸ್ ಬೆಲೆ ಜಾಸ್ತಿ ಮಾಡಿದ್ರು, ಅದರಲ್ಲಿ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟರು. ಶಾಲೆ ಮಕ್ಳಿಗೆ ಹೋಗೋ ಮಕ್ಳಿಗೆ, ಶಾಲೆ ಮಕ್ಳಿಗೆ ಸ್ಕೂಲ್ ಬಸ್ ಇಲ್ದಂಗೆ ಆಗಿದೆ. ಇವತ್ತು ಗೊತ್ತಿರ್ಬೇಕು ನೋಡ್ರಿ ಎಷ್ಟು ಅನ್ಯಾಯ ಆಗ್ತಿದೆ ಮಕ್ಳಿಗೋಸ್ಕರ ಅಂತೇಳಿ.
ಹೌದು
ಅದೇ ರೀತಿ ಕರೆಂಟಿನ ಬಿಲ್ಲನ್ನು ಜಾಸ್ತಿ ಮಾಡಿದ್ರು, 200 ರೂಪಾಯಿ ಕರೆಂಟ್ನ ಫ್ರೀಯಾಗಿ ಕೊಟ್ಟರು. ಬಟ್ ಈ ತರ ಎಲ್ಲ ಪಿಕ್ ಪಾಕೆಟ್ ಯಾವ ತರ ಪಿಕ್ ಪಾಕೆಟ್ ಮಾಡ್ತಿದೆ ಅನ್ನೋದಕ್ಕೆ ಒಂದು ಉದಾಹರಣೆ, ವಿಕಾಸ ಶಾಲಾ ಕೊಠಡಿ ಅಂತೇಳಿ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಗೌರ್ಮೆಂಟ್ ಶಾಲೆಯ ಕೊಠಡಿಗಳನ್ನ, ಶಾಲಾ ಕೊಠಡಿಗಳನ್ನ ನಿರ್ಮಾಣ ಮಾಡೋದಕ್ಕೋಸ್ಕರ ಇಷ್ಟು ಅಮೌಂಟ್ ಅಂತ ಬರ್ತಿತ್ತು, ಅದನ್ನು ಕಟ್ ಡೌನ್ ಮಾಡಿದ್ರು. ರೈತರ ವಿದ್ಯಾನಿಧಿ ಬರ್ತಿತ್ತು, ಅದನ್ನು ಕಟ್ ಡೌನ್ ಮಾಡಿದ್ರು. ಇವತ್ತು ಇಮ್ಯಾಜಿನ್ ಮಾಡಿ, ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ಸ್ಬೇಕು ಅಂದ್ರೆ ಮುಂಚೆ 20-25 ಸಾವಿರದಲ್ಲಿ ಆಗ್ತಿತ್ತು, ಇವಾಗ 2.5 ಲಕ್ಷ ಬೇಕಾಗ್ತಿದೆ. ಚಾಪಾಕಾರದ ರೇಟ್ ಏನಾಗಿದೆ ಗೊತ್ತಿದೆ, ಆಸ್ತಿ ತೆರಿಗೆದ ಬೆಲೆ ಎಷ್ಟಾಗಿದೆ ಅಂತ ತಮಗೆ ಗೊತ್ತಿದೆ. ಈ ರೀತಿಯಲ್ಲಿ ಸುಮ್ಮನೆ ಎಲ್ಲದನ್ನು ದುಬಾರಿ ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಅಷ್ಟೇ, ಅಷ್ಟು ಬಿಟ್ಟು ಕೊಡ್ತಿದೀವಿ ಅಂತ ಹೇಳಿ. ಹಾಗಾಗಿ ಕಾಂಗ್ರೆಸ್ ಅಂದ್ರೆ ಪಿಕ್ ಪಾಕೆಟ್ ಸರ್ಕಾರ. ಮೂರನೇದು ಅಭಿವೃದ್ಧಿ ಶೂನ್ಯ ಸರ್ಕಾರ. ನೀವು ತೋರಿಸಿ ಯಾವ್ದಾದ್ರು ಒಂದೇ ಒಂದು ರೋಡ್, ಅರ್ಧ ಕಿಲೋಮೀಟರ್ ರೋಡ್ ಆಗಿರುವಂಥದ್ದು ಈ ಕಾಲದಲ್ಲಿ, ಒಂದೇ ಒಂದು ಚರಂಡಿಯನ್ನು ಆಗಿದ್ದಂಥದ್ದು, ಯಾವ್ದಾದ್ರು ಒಂದು ಬಿಲ್ಡಿಂಗ್ ಆಗಿದ್ದಂಥದ್ದು. ನಮ್ಮ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಮಾಡಿದಂತ ಏನು ಗುದ್ಲಿ ಪೂಜೆನೆ ಮತ್ತೊಮ್ಮೆ ಗುದ್ಲಿ ಪೂಜೆ ಮಾಡ್ತಿದ್ದಾರೆ ಹೊರತು ಅಟ್ಲೀಸ್ಟ್ ಆ ಬಿಲ್ಡಿಂಗ್ ಅನ್ನ ಕಂಪ್ಲೀಟು ಮಾಡ್ತಾ ಇಲ್ಲ, ಅಟ್ಲೀಸ್ಟ್ ಅದನ್ನ ಶಂಕುಸ್ಥಾಪನೆ ಮಾಡೋದು ಇದನ್ನು ಮಾಡ್ತಾ ಇಲ್ಲ. ಸೊ ಅಭಿವೃದ್ಧಿ ಟೋಟಲಿ ಅಭಿವೃದ್ಧಿ ಅನ್ನೋದು ಶೂನ್ಯ ಆಗೋಗಿದೆ. ಅದ್ರ ಮೇಲ್ಗಡೆ ಈಗ ಡೀಸೆಲ್ ಬೇರೆ ಮತ್ತೆ ಪೆಟ್ರೋಲ್ ಬೇರೆ ಏರಿಕೆ, ಅದು ಪೆನಾಲ್ಟಿ ಬೇರೆ. ಸೊ ಹಾಗಾಗಿ ಈ ಒಂದು ಈ ಏನು ಬಿಜೆಪಿ ಇವತ್ತು ಇಷ್ಟು ಸೀಟ್ ಗೆದ್ದಿದೆ ಅಂತಂದ್ರೆ ಬಿಜೆಪಿ ಮತ್ತೆ NDA ಸರ್ಕಾರ ಖಂಡಿತವಾಗ್ಲೂ ಮುಂದೆ ಎಲೆಕ್ಷನ್ ಆದ್ರೆ ಖಂಡಿತವಾಗ್ಲೂ ಮತ್ತೆ ಬಿಜೆಪಿ ಮತ್ತೆ NDA ಸರ್ಕಾರ ಬರೋದ್ರಲ್ಲಿ ಡೌಟೇ ಇಲ್ಲ. ಯಾಕೆಂದ್ರೆ ಎಲ್ಲ ಜನರು ರೋಸತ್ತೋಗಿದ್ದಾರೆ ಕಾಂಗ್ರೆಸ್ ಮೇಲೆ. ಹಾಗಾಗಿ ಕಾಂಗ್ರೆಸ್ ಅಂದ್ರೆ ಡೇಂಜರಸ್ ಸರ್ಕಾರ, ಕಾಂಗ್ರೆಸ್ ಅಂದ್ರೆ ಪಿಕ್ ಪಾಕೆಟ್ ಸರ್ಕಾರ, ಕಾಂಗ್ರೆಸ್ ಅಂದ್ರೆ ಅಭಿವೃದ್ಧಿಯ ಶೂನ್ಯ ಸರ್ಕಾರ.
ಸರಿ, ಚನ್ನಗಿರಿ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಕುರಿತು.
ಅದೇ ಚನ್ನಗಿರಿ ಪೊಲೀಸ್ ಠಾಣೆ ಬೆಳಗ್ಗೆ ಕಲ್ಲು ತೂರಾಟ ಒಂದೇ ಅಲ್ಲ, ಇಲ್ಲಿ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಕಲ್ಲು ತೂರಾಟ ಎಲ್ಲ ಆಗಿದೆ. ಅಲ್ಲಿ ನಮ್ಗೆ ಇದ್ರೊಳಗಡೆ ನೇಹ ಹತ್ಯೆ ಗೊತ್ತಾಯ್ತು, ಚಾಕು ಹಾಕಿ ಹೇಗೆ ಕೊಲೆ ಮಾಡಿದ್ರು ಅಂತ ಹೇಳಿ. ಅದೇ ರೀತಿ ನಮ್ಗೆ ಬಂಟ್ವಾಳದಲ್ಲಿ ಇವ್ರನ್ನ ಹರೀಶ್ ಪೂಂಜಾ MLA ಮೇಲೆ FIR ಮಾಡ್ತಾರೆ.
ಹೌದು
ಇದೇ ರೀತಿ ನಿಮ್ಗೆ ಮೊನ್ನೆ ಇದರೊಳಗೆ ಮಂಗಳೂರಲ್ಲಿ ಒಂದು ಮೋದಿಜಿಯವರು ಗೆದ್ದದ ಮೆರವಣಿಗೆಯಲ್ಲಿ ಬಂದಾಗ ಚಾಕು ಹಾಕ್ತಾರೆ ಅಂತಂದ್ರೆ ಯಾವ ಮಟ್ಟಕ್ಕೆ ಈ ಕಾನೂನು ಅವ್ಯವಸ್ಥೆ ಇದೆ ಅನ್ನೋದು ಯೋಚನೆ ಮಾಡಿ. ಒಂದು ಚನ್ನಗಿರಿ ಅಂತ ತಾಲೂಕು ಹೆಡ್ ಕ್ವಾರ್ಟರ್ ಅಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಹೋಗಿ ನುಚ್ಚು ನೂರು ಮಾಡ್ತಾರೆ ಅಂತಂದ್ರೆ ಹೇಗಿರ್ಬೋದು ಇವ್ರದ್ದು ಮನಸ್ಥಿತಿ.
ಮನಸ್ಸು.
ಅದನ್ನ ಖಂಡಿತವಾಗ್ಲೂ ಜನರು ಅರ್ಥ ಮಾಡ್ಕೋಬೇಕು, ಜನರು ಎಚ್ಚೆತ್ಕೋಬೇಕು, ಈಗಲಾರು ಬುದ್ಧಿ ತಿಳ್ಕೋಬೇಕು. ಮತ್ತೆ ಭಾರತ ಸಮೃದ್ಧ ಭಾರತವನ್ನು ಕಟ್ಟುವಲ್ಲಿ ಜನರ ಮುಂದಿನ ದಿನಗಳಲ್ಲಿ ಮತದಾನ ಮಾಡಬೇಕು ಅನ್ನೋದನ್ನ ಪ್ರಜ್ಞಾವಂತ ಮತದಾರರು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತೀನಿ.
ಸರ್, ಈಗ ಪದವೀಧರ ಕ್ಷೇತ್ರಕ್ಕೆ ನಿರುದ್ಯೋಗ ಸಮಸ್ಯೆಯನ್ನು ಹೊರತುಪಡಿಸಿ ಮತ್ತೆ ನಾವು ಹೊಸ ಕಾನ್ಸೆಪ್ಟ್ನ ಏನಾದ್ರು ಹಾಕೊಂಡಿದ್ದಾರೆ?
ಪದವೀಧರ ಕ್ಷೇತ್ರದಲ್ಲಿ ಸಮಸ್ಯೆಗಳಿಗೆ ಬಹಳ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಅಂತಂದ್ರೆ, ನಾನು ಆವಾಗಲೇ ಹೇಳಿದ್ರೆ ಈ ನಮ್ಮ ಈ ಏರಿಯಾ ಇದೆಯಲ್ಲ, ಅದೇನು ಟೂರಿಸಮ್ಗೆ ತುಂಬಾ ಒಳ್ಳೆಯ ಅಂತ ಏರಿಯಾ. ಹಾಗಾಗಿ ಟೂರಿಸಂ ಕೋರ್ಸಸ್ನ ನಾವು ಮಾಡಬೇಕು. ಅದೇ ರೀತಿ ಕೊಡಗು ನಮಗೆ ಬರ್ತದೆ. ಕೊಡಗಲ್ಲಿ ಏನಾಗ್ತಿದೆ ಅಂದ್ರೆ ಹೈಯೆಸ್ಟ್ ನಮ್ಮ ಕರ್ನಾಟಕದಿಂದ ಡಿಫೆನ್ಸಿಗೆ ಹೋಗುವಂತ ಯೋಧರು ಹುಡುಗರು ಸಿಗ್ತಾ ಇರೋದು ಕೊಡಗಲ್ಲಿ. ಹಾಗಾಗಿ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯ ಎಕ್ಸಾಮ್ಸ್ ಅನ್ನ ಪ್ರಿಪರೇಷನ್ ಮಾಡೋದಕ್ಕೋಸ್ಕರ ಎಷ್ಟೊಂದು ಜನ ಪಾಸ್ ಆಗಲ್ಲ, ಹೋಗ್ಬೇಕು ಅಂತ ಆಸೆ ಇರುತ್ತೆ, ಪಾಸ್ ಆಗಲ್ಲ. ಅಂಥವ್ರಿಗೆ ಟ್ರೈನಿಂಗ್ ಕೋರ್ಸಸ್ನ ಟ್ರೈನಿಂಗ್ ಸೆಂಟರ್ನ ಮಾಡಿ ಕೊಡಬೇಕಾಗ್ತದೆ. ಜೊತೆಗೆ ಟೂರಿಸಮ್ನ ಡೆವಲಪ್ಮೆಂಟಿಗೆ ಸ್ವಲ್ಪ ಆದ್ಯತೆ ಕೊಟ್ಟರೆ ನಮಗೆ ಎಕ್ಸ್ಟ್ರಾ ನಮಗೆ ಏನು ಎಂಪ್ಲಾಯ್ಮೆಂಟು ಜನ್ರೇಷನ್ ಆಗುತ್ತೆ. ಅದೇ ಥರ CGHS ರೇಟ್ಸನ್ನು ESI ಮತ್ತು ಜ್ಯೋತಿ ಸಂಜೀವಿನಿಲಿರುವಂಥ CGHS ರೇಟ್ಸನ್ನು ಜಾಸ್ತಿ ಮಾಡಿದರೆ ಅವಾಗ ಆ ಸ್ಕೀಮಲ್ಲಿ ಬರುವಂಥ ಎಲ್ಲ ಸರ್ಕಾರಿ ನೌಕರರಿಗೆ ಎಲ್ಲ ಆಸ್ಪತ್ರೆಗಳಲ್ಲಿ ಸೌಲಭ್ಯ ಲಭ್ಯ ಆಗುತ್ತೆ. ಈಗೇನಾಗ್ತಿದೆ ಅಂದರೆ ಅದು ರೇಟ್ಸ್ ಕಡಿಮೆ ಇರೋದ್ರಿಂದ ಸುಮಾರು ಹಾಸ್ಪಿಟ್ಲ್ ಅದನ್ನು ತಗೊಳೋದಿಲ್ಲ. ಹಾಗಾಗಿ ಅವರೆಲ್ಲ ಬೇರೆ ಬೇರೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗತ್ತೆ. ಹಾಗಾಗಿ ಅವರಿಗೆ ಫೆಸಿಲಿಟಿ ಚೆನ್ನಾಗಾಗಬೇಕು ಅಂದರೆ CGHS ರೇಟ್ಸ್ನ ಜಾಸ್ತಿ ಮಾಡಬೇಕು. ESI cut off ಲಿಮಿಟನ್ನು 21,000 ಅದನ್ನು ಜಾಸ್ತಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಆಗಬೇಕಾಗಿದೆ. ಖಂಡಿತವಾಗ್ಲೂ ಈ ಪದವಿ ಹೊಸ ಸಬ್ಜೆಕ್ಟು ಹೊಸದಿದ್ರೂ ಕೂಡ ಮನಸ್ಸಂತೂ ಖಂಡಿತ ಇದೆ, ಒಳ್ಳೇದು ಮಾಡಬೇಕು ಅಂತ. ಖಂಡಿತವಾಗ್ಲೂ ನಮ್ಮ ಜನರು ಇಷ್ಟು ಒಳ್ಳೆಯ ಮತಗಳ ರೆಕಾರ್ಡ್ ವಿಕ್ಟ್ರಿಯನ್ನು ಕೊಟ್ಟಿರೋದ್ರಿಂದ ಅವರ ಋಣ ನಮ್ಮ ಮೇಲಿದೆ. ಖಂಡಿತವಾಗ್ಲೂ ಅವರ ಋಣವನ್ನು ತೀರಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ.
ಸರ್, ಈಗ ನೀವು ಚನ್ನಗಿರಿ ಒಬ್ಬ ತಾಲೂಕಿನ ಮಗ ಆಗಿದ್ದೀರಾ ಸರ್. ಈಗ ನೀವು ಚನ್ನಗಿರಿ ತಾಲೂಕಿಗೆ, ಈ ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಸಾಕಷ್ಟು ವರ್ಷಗಳಿಂದ ಈ ಜನರ ಕೂಗಿದೆ, ನಮ್ಮ ಭಾಗದಲ್ಲಿ ಒಂದು ರೈಲ್ವೆ ವ್ಯವಸ್ಥೆ ಆಗಬೇಕು ಅಂತ ಹೇಳಿ ಸರ್. ಚಿಕ್ಕಜಾಜೂರಿಂದ ಶಿವಮೊಗ್ಗಕ್ಕೆ ರೈಲ್ವೆ ಮಾಡಿದ್ರೆ ತುಂಬಾ ಇಲ್ಲಿಂದ ಅಡಿಕೆ ಒಂದು ಸಾಗಾಟ ಆಗಲಿ ಏನಾರಾಗ್ಲಿ ಒಂದು ಸಾಕಷ್ಟು ಅನುಕೂಲ ಆಗುತ್ತೆ ಅನ್ನೋದು ಒಂದು ನಮ್ಮ ಈ ಭಾಗದ ಜನರು ಒಂದು ಕೂಗಾಗಿದೆ ಸರ್. ಈ ಕೇಂದ್ರ ಸರ್ಕಾರದಿಂದ ನೀವು ಒಂದು ರೈಲ್ವೆ ಒಂದು ಸರ್ವೆ ಮಾಡಲಿಕ್ಕೆ ಏನಾದ್ರು ಒತ್ತಾಯ ಮಾಡ್ತೀರಾ?
ಖಂಡಿತವಾಗ್ಲೂ ಭಾರತೀಯ ಜನತಾ ಪಾರ್ಟಿ ಅಭಿವೃದ್ಧಿಯ ಪರವಾಗಿ ಬಂದಂತ ಇದು. ವಿಕಸಿತ ಭಾರತಕ್ಕೆ ಒಂದು ಹೆಸರು ಅಂತಂದ್ರೆ ಭಾರತೀಯ ಜನತಾ ಪಾರ್ಟಿ. ನೀವೇ ಇಮ್ಯಾಜಿನ್ ಮಾಡಿ, ಮುಂಚೆ ರೈಲ್ವೆ ಎಲೆಕ್ಟ್ರಿಫಿಕೇಶನ್ ಎಷ್ಟಿತ್ತು, ಇವಾಗ ಎಷ್ಟಾಗಿದೆ. ಮುಂಚೆ ರೈಲ್ವೆ ಹಳಿಗಳು ಎಷ್ಟಾಗ್ತಿತ್ತು, ಇವಾಗ ಎಷ್ಟಾಗಿದೆ. ಮುಂಚೆ ಒಂದು ದಿನಕ್ಕೆ 16 ಕಿಲೋಮೀಟ್ರು ಇದು ಏನು ರೋಡ್ಗಳು ಆಗ್ತಾ ಇತ್ತು, ಹೈವೇಗಳು ಆಗ್ತಾ ಇತ್ತು. ಇವತ್ತು 32 ಕಿಲೋಮೀಟರ್ ಪರ್ ಡೇ ರೈಲ್ವೆ ಹೈವೇಗಳು ಆಗ್ತಾ ಇದೆ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ, ಅದು ಮೋದಿ ಸರ್ಕಾರದಲ್ಲಿ ಮಾತ್ರ ಸಾಧ್ಯ. ಇವಾಗ ಖಂಡಿತವಾಗ್ಲೂ ಶಿವಮೊಗ್ಗ ಜಿಲ್ಲೆ ಮತ್ತು ಈ ಜಿಲ್ಲೆಯಲ್ಲಿ ನೋಡಿದ್ರೆ ಎಷ್ಟೊಂದು ರೈಲ್ವೆ ಹೊಸ ಮಾರ್ಗಗಳು, ಉದಾಹರಣೆಗೆ ಶಿವಮೊಗ್ಗದಿಂದ ರಾಣೆಬೆನ್ನೂರಿಗೆ ರೈಲ್ವೆ ಮಾರ್ಗ ಶುರುವಾಗಿದೆ. ಈ ನಿಟ್ಟಿನಲ್ಲಿ ಕೆಲಸಗಳು ಆಗ್ತಾ ಇದೆ. ಖಂಡಿತವಾಗ್ಲೂ ಇದ್ರ ಬಗ್ಗೆ ಯೋಚನೆ ಮಾಡಿ ಅದಕ್ಕೆ ಪ್ರಪೋಸಲ್ನ ಕೊಡೋದಕ್ಕೆ ಹಾಕಬೇಕು. ಬಟ್ ನಮ್ಮ ಅನ್ಫಾರ್ಚುನೇಟ್ ಏನಂದ್ರೆ ನಮ್ಮ ಇಲ್ಲಿನ MP ಅವರು ಇವಾಗ ಕಾಂಗ್ರೆಸ್ ಅವರು ಇದ್ದಾರೆ. ಖಂಡಿತವಾಗ್ಲೂ ಅದ್ರ ತಕ್ಕಾಗೆ ಯೋಚನೆ ಮಾಡಿ ಅದಕ್ಕೆ ಪ್ಲಾನ್ ಅನ್ನೋದನ್ನ ಮಾಡ್ತಾರೆ. ಯಾಕೆಂದ್ರೆ ರೈಲ್ವೆ ಮಂತ್ರಿ ನಮ್ಮವರೇ ಇರೋದ್ರಿಂದ, ಸೋಮಣ್ಣ ಅವರು ರೈಲ್ವೆ ಮಂತ್ರಿ ಇರೋದ್ರಿಂದ ಇದೊಂದು ಸುವರ್ಣಾವಕಾಶ, ಖಂಡಿತ ಒಂದು ಪ್ರಯತ್ನ ಮಾಡಿ.
Thank you, thanks.